ಹೆಸರು Love Me If You Dare, ಅಂದ್ರೆ ಧೈರ್ಯ ಇದ್ರೆ ಲವ್ ಮಾಡು ಅಂತೆ. ಅಫ್ಕೋರ್ಸ್ ಧೈರ್ಯ ಇದ್ರೆ ಲವ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಅಪ್ಪ ಅಮ್ಮ ಸಿಕ್ಕಿ ತಗೊಂಡ್ ಹಾಕ್ತಾರೆ. ನೀವೇ ಈ ಮೂವಿ ಕತೆನ ನಮ್ಗೆ ಒಂದು ಹೆಣ್ ದೆವ್ವ ಹೇಳ್ತಿದೆ. ಅಲ್ಲ, ಈ ಮೂವಿಗಳಲ್ಲಿ ಬರೀ ಹೆಣ್ಮಕ್ಳೇ ಯಾಕೆ ದೆವ್ವ ಆಗೋದು ಅಂತ ಗೊತ್ತಾಗ್ತಿಲ್ಲ. ಈ ದೆವ್ವ ಯಾವ್ದೋ ಒಂದು ಬಾಡಿನ ಭೂಮಿ ಒಳಗಡೆ ಹೂತಾಗ್ತಿದೆ, ಜೊತೆಗೆ ನಮ್ಗೊಂದು ಕತೆ ಹೇಳ್ತಿದೆ ಹೇಳ್ತಿದೆ ನೀವು ಯಾವತ್ತಾದ್ರೂ ದೆವ್ವನ ಲವ್ ಮಾಡಿರುವ ಹುಡುಗನ್ ಕತೆ ಕೇಳಿದೀರಾ ಅಂತ. ಈ ಕತೆಯ ಪ್ರಮುಖ ಪಾತ್ರಧಾರಿಗಳು ಪ್ರತಾಪ್, ಪ್ರಿಯಾ, ದಿವ್ಯವತಿ ಮತ್ತೆ ಅರ್ಜುನ್. ಪ್ರತಾಪ್ ಮತ್ತೆ ಪ್ರಿಯಾ ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಡ್ತಿದ್ದಾರೆ, ದಿವ್ಯವತಿ ಅನ್ನುವ ದೆವ್ವ ನಮ್ಮ ಅರ್ಜುನ್ನ ಕೊಂದ್ಬಿಟ್ಟಿದೆ ಅಂತ. ದೆವ್ವ ಹೇಳ್ತಿದೆ, ಅರ್ಜುನ್ ನನ್ ಕೈಯಲ್ಲೇ ಸತ್ತಿದ್ದು, ಆದ್ರೆ ನಾನೇನ ಕೊಲೆ ಮಾಡಿದ್ದು ನಾನು ಈಗ್ಲೇ ನಿಜ ಹೇಳೋದಿಲ್ಲ ಅಂತ. ಬೇಸಿಕಲಿ ದೆವ್ವ ಯಾಕೋ ಒಗಟೊಗಟಾಗಿ ಮಾತಾಡ್ತಿದೆ. ಈ ಕಥೆಯ ಆರಂಭ ಆಗೋದು ರಾಮಚಂದ್ರಪುರ ಅನ್ನುವ ಒಂದು ಊರಿನಲ್ಲಿ. ಒಂದು ಗಂಡು ಹೆಣ್ಣು ಹೊಸದಾಗಿ ಮದುವೆ ಹಾಕೊಂಡು ಮುಖದ ಮೇಲೆಲ್ಲ ಹೂವ ಬಿಟ್ಕೊಂಡ್ ಬಂದವ್ರೆ ಊರಿಗೆ. ಬಂದು ಒಂದು ದೊಡ್ಡ ಬಂಗಲೆಯಲ್ಲಿ ಸೇರ್ಕೊಳ್ತಾರೆ. ಅವತ್ತು ಒಳಗ್ ಸೇರ್ಕೊಂಡವರು ಎಷ್ಟೊಂದ್ ದಿನ ಆದ್ರೂ ಈಚೆಗೆ ಬರೋದಿಲ್ಲ. ಜನ ಅನ್ಕೊಳ್ತಾರೆ ಹೊಸದಾಗಿ ಮದ್ವೆ ಆಗಿದಾರಲ್ಲ ಅದಕ್ಕೆ ಹೊರಗಡೆ ಬಂದಿಲ್ಲ ಅಂತ. ಆದ್ರೆ ವರ್ಷಾನ್ಗಟ್ಲೆ ಕಳೆದ್ರು ಕೂಡ ಹುಡುಗಿ ಹೊರಗಡೆನೆ ಬರೋದಿಲ್ಲ. ಮನೆಗೆ ಬೇಕಾಗಿರುವ ಐಟಮ್ಸ್ ಗಳನ್ನ ವಾರಕ್ಕೋ ಹದಿನೈದು ದಿನಕ್ಕೋ ಒಂದ್ಸಲ ಹೊರಗಡೆ ಬಂದ ಹುಡುಗ ತಗೊಂಡೋಗ್ತಾನೆ. ನಂತರ ಅವರ ಸುದ್ದಿನೇ ಇರೋದಿಲ್ಲ. ಈ ಕಾರಣದಿಂದ ಊರಿನ ಜನ ಎಲ್ಲ ಈ ಮನೆಯವರನ್ನ ಕಂಡ್ರೆ ಹೆದರ್ತಿರ್ತಾರೆ. ಇನ್ನು ಇವಮ್ಮ ಒಂಥರ ರಾತ್ರಿ ಕೋಳಿ ತರ. ನಮ್ ಕೋಳಿಗಳೆಲ್ಲ ಬೆಳಗಿನ ಜಾವ ಎದ್ಬಿಟ್ಟು ಕೂಗ್ತವೆ. ಬಟ್ ಈ ಮನೆಯಲ್ಲಿರೋ ಹೆಂಗಸು ದಿನ ರಾತ್ರಿ ಎಂಟು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಮನೆಯ ಮಹಡಿಗೆ ಬಂದು ಜೋರಾಗಿ ಅಳತ್ತೆ. ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಅಳತ್ತೆ. ಇವಳು ಅಳೋದನ್ನ ಕೇಳೋಕಾಗದೆ ಊರಿನ ಜನ ಎಲ್ಲ ಎಂಟು ಗಂಟೆ ಕರೆಕ್ಟ್ ಆಗಿ ಮನೆ ಒಳಗಡೆ ಹೋಗಿ ಸೇರ್ಕೊಂಡು ಬಾಕ್ಲು ಹಾಕೊಂಡ್ಬಿಡ್ತಾರೆ. ಇನ್ನು ಈ ಮನೆಗೆ ಒಬ್ಬ ಪುಟ್ಟ ಹುಡುಗ ಆಗಾಗ ಭೇಟಿ ನೀಡ್ತಿರ್ತಾನೆ. ಕಿಟಕಿ ಮುಖಾಂತರ ಯಾರ ಜೊತೆನೋ ಮಾತಾಡ್ತಿರ್ತಾನೆ. ಅವತ್ತೊಂದಿನ ಒಂದು ರೆಡ್ ಟೇಪ್ ನ ಕೂಡ ತಗೊಂಡು ಬಂದು ಮನೆಯಲ್ಲಿರೋರ್ಗೆ ಕೊಟ್ಟಿದ್ದಾನೆ ಗಿಫ್ಟ್ ತರ. ಹೀಗೆ ಒಂದ್ ಐದಾರು ವರ್ಷ ಕಳೀತದೆ. ಇದ್ದಕ್ಕಿದ್ದಂತೆ ಒಂದಿನ ಈ ಹೆಂಗಸು ಬೆಂಕಿ ಇಟ್ಕೊಂಡು ಊರು ಮುಂದೆ ಬಂದ್ಬಿಟ್ಟಿದೆ. ಊರಿನ ಜನ ಎಲ್ಲ ನೋಡ್ತಾರೆ. ನೋಡ್ ನೋಡ್ತಿದ್ದಂತೆ ಈ ಹೆಂಗಸು ಸುಟ್ಟು ಕರ್ಕಲಾಗ್ಬಿಡುತ್ತೆ. ವರ್ಷಾನುಗಟ್ಲೆ ಮನೆಯಿಂದ ಹೊರಬರದ ಹೆಂಗಸು ಇವತ್ತು ಬೆಂಕಿ ಇಟ್ಕೊಂಡು ತೀರೋಗಿದ್ದಾಳೆ. ನೀವೇ ಊರಿನ ಜನ ಎಲ್ಲ ಅನ್ಕೊಂಡಿದ್ರೆ ಮನೇಲಿ ಇನ್ನೊಬ್ಬ ಗಂಡಸಿದಾನಲ್ಲ ಅಂತ. ಆದ್ರೆ ಮನೆಯ ಲೈಟು ಮೂರ್ನಾಲ್ಕು ದಿನ ಆದ್ರೂ ಆಫ್ ಆಗಿರೋದಿಲ್ಲ. ಈ ಗಂಡಸಿಗೆ ಏನಾಯ್ತಪ್ಪ ಅಂತ ಜನಗಳೆಲ್ಲ ನೋಡ್ಲಿಕ್ಕೆ ಅಂತ ಮನೆಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಆತ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಬಿದ್ದಿದ್ದಾನೆ. ಜೊತೆಗೆ ಊರಿನ ಜನಕ್ಕೆಲ್ಲ ಶಾಕ್ ಏನಪ್ಪಾ ಅಂದ್ರೆ ಈ ಮನೆಯ ಗಂಡ ಹೆಂಡತಿಗೆ ಒಂದು ಪುಟ್ಟ ಮಗು ಇದೆ. ಆ ಮಗು ಈಗ ಅನಾಥವಾಗ್ಬಿಟ್ಟಿದೆ. ಸೊ ಪೊಲೀಸ್ಗೆ ಕಾಲ್ ಮಾಡಿ ಈ ಹೆಣ್ಣು ಮಗುವನ್ನ ಪೊಲೀಸ್ ಜೊತೆ ಕಳಿಸ್ತಾರೆ ಜನಗಳು. ಇದಾಗಿ ಒಂದು ಹತ್ತು ವರ್ಷ ಕಳೀತವೆ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ ಅರ್ಜುನ್ ರನ್ನ ತೋರಿಸ್ತಾರೆ. ಈ ಅರ್ಜುನ್ ಜನಗಳನ್ನ ಮೂಢನಂಬಿಕೆಗಳಿಂದ ಮೂಢರನ್ನಾಗಿ ಮಾಡುವವರನ್ನ, ಅವರ ಬಣ್ಣವನ್ನ ಹೊರಗೆ ಎಳೆಯೋದ್ರಲ್ಲಿ ಎತ್ತಿದ ಕೈ. ಇದನ್ನೆಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಈ ಚಾನೆಲ್ ಅನ್ನ ಅರ್ಜುನ್ ಜೊತೆಗೆ ಅರ್ಜುನ್ ನ ಫ್ರೆಂಡ್ ಪ್ರತಾಪ್ ಕೂಡ ನಡೆಸಿದ್ದಾರೆ. ಅರ್ಜುನ್ ಪಾತ್ರಧಾರಿ, ಪ್ರತಾಪ್ ಸೂತ್ರಧಾರಿ. ಇನ್ನು ಪ್ರತಾಪ್ಗೆ ಪ್ರಿಯಾ ಅನ್ನುವ ಗೆಳತಿ ಇದ್ದಾರೆ, ಅಂದ್ರೆ ಗರ್ಲ್ ಫ್ರೆಂಡ್ ಇದ್ದಾರೆ. ಈಗ ಪ್ರತಾಪ್ ಹೊಸ ವಿಡಿಯೋಗೆ ರಿಸರ್ಚ್ ಮಾಡಿಸಿದ್ದಾರೆ. ಪ್ರಿಯಾ ಜೊತೆಗೆ ಈ ವಿಡಿಯೋ ಬಗ್ಗೆ ಡಿಸ್ಕಷನ್ ನಡೀತಿದೆ. ಪ್ರತಾಪ್ ಹೇಳ್ತಿದ್ದಾರೆ, ನಮ್ಮ ಮನೆ ಎದುರುಗಡೆ ಒಂದು ಹುಡುಗಿ ಮನೆ ಇತ್ತು. ಆ ಹುಡುಗಿಯ ಅಮ್ಮ ಬೆಂಕಿ ಇಟ್ಕೊಂಡು ಸತ್ತೋದ್ಲು, ಅವರಪ್ಪ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ಈಗ ನಾವು ರಿಸರ್ಚ್ ಮಾಡ್ತಿರೋದು ಆ ಹುಡುಗಿ ಎಲ್ಲೋದ್ಲು ಅಂತ. ಬೈ the way, ಊರಿನ ಜನ ಎಲ್ಲ ಆ ಆ ಹುಡುಗಿ ಮನೆಯಲ್ಲಿ ದೆವ್ವ ಇದೆ ಅಂದ್ಕೊಂಡಿದ್ರು. ಈಗ ಈ ಹುಡುಗಿಗೂ ಕೂಡ ದೆವ್ವದ ಜೊತೆ ಏನಾದ್ರೂ ಲಿಂಕ್ ಇದೆಯಾ ಅಂತ ರಿಸರ್ಚ್ ಮಾಡ್ತಿದ್ದಾರೆ. ಈಗ ಆ ಹುಡುಗಿಯನ್ನ ಹುಡುಕ್ಲಿಕ್ಕೆ ಇರೋ ಒಂದೇ ಲಿಂಕು ಅಂದ್ರೆ ಆ ಹುಡುಗಿಯನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ ಪೊಲೀಸ್ ಕಾನ್ಸ್ಟೇಬಲ್. ಅವರನ್ನ ಹುಡುಕೋಕೆ ನಿನ್ನ ಸಹಾಯ ಬೇಕು ಪ್ರಿಯಾ ಅಂತ ಪ್ರತಾಪ್ ಕೇಳ್ತಿದ್ದಾರೆ. ಇನ್ನು ಈ ಪ್ರಿಯಾಗೆ ಪ್ರತಾಪ್ನ ಯೂಟ್ಯೂಬ್ ಫ್ರೆಂಡ್ ಅರ್ಜುನ್ ಕಂಡ್ರೆ ಆಗೋದಿಲ್ಲ. ಯಾಕಂದ್ರೆ ಅರ್ಜುನ್ ಯಾವಾಗ್ಲೂ ಕಪ್ಪು ಬಟ್ಟೆಯನ್ನ ಧರಿಸಿರ್ತಾರೆ, ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ, ಯಾವ್ದಕ್ಕೂ ಹೆದರೋದಿಲ್ಲ, ವಿಚಿತ್ರವಾಗಿ ಆಡ್ತಿರ್ತಾರೆ ಅಂತ. ಇನ್ನು ಈಗ ಪ್ರಿಯಾ ಕೂಡ ಆ ಪುಟ್ಟ ಹುಡುಗಿಯ ಬಗ್ಗೆ ರಿಸರ್ಚ್ಗೆ ಇಳಿತಾರೆ. ಬೈ the way, ಪುಟ್ಟ ಹುಡುಗಿ ಈಗ ಆಬ್ವಿಯಸ್ಲಿ ಬೆಳೆದು ದೊಡ್ಡದಾಗಿದೆ. ತಮ್ಮ ರಿಸರ್ಚ್ ಅನ್ನ ಈಗ ಪ್ರಿಯಾ ಅವರು ತಗೊಂಡು ಬಂದು ಪ್ರತಾಪ್ಗೆ ಹೇಳ್ತಾರೆ. ಆ ಪುಟ್ಟ ಹುಡುಗಿಯ ಹೆಸರು ದಿವ್ಯವತಿ ಅಂತ. ಆಕೆಗೆ ಈಗ ಮದುವೆ ವಯಸ್ಸಾಗಿದೆ, ಒಬ್ಬ ಹುಡುಗನ್ನ ಹುಡುಕಲಾಗಿದೆ. ಇನ್ನೇನು ಮದುವೆ ಆಗಬೇಕು ಅಷ್ಟರಲ್ಲಿ ಹುಡುಗನ್ಗೆ ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ. ಇದರಿಂದ ಹುಡುಗಿ ಸಿಕ್ಕಾಪಟ್ಟೆ ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡ್ತಾಳೆ. ಆ ಕಾರಣದಿಂದ ಆಕೆಯನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಲಾಗುತ್ತೆ. ಹುಡುಗಿ ಆಸ್ಪತ್ರೆಯಿಂದ ಎಸ್ಕೇಪ್ ಆಗ್ಬಿಡ್ತಾಳೆ. ಆಮೇಲೆ ಅವಳಿಗೆ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಒಂದು ಕತೆ ಇದೆ. ಮದುವೆ ಆದ ನಂತರ ಇವರಿಬ್ರು ಒಂದು ಫ್ಲಾಟ್ ನಲ್ಲಿ ಇರಬೇಕು, ಕರ್ನಾಟಕ ತೆಲಂಗಾಣ ಬಾರ್ಡರ್ ನಲ್ಲಿರುವ ಒಂದು ಫ್ಲಾಟ್ ನಲ್ಲಿ ಇರಬೇಕು ಅಂತ ಡಿಸೈಡ್ ಮಾಡಿದ್ರು. ಆ ಹುಡುಗಿ ಮತ್ತೆ ಆ ಫ್ಲಾಟ್ಗೆ ವಾಪಸ್ ಹೋದ್ಲು. ಅಲ್ಲಿ ಅಪಾರ್ಟ್ಮೆಂಟ್ ಹಿಂದೆ ಇರುವ ಒಂದು ಹೊಂಡದಲ್ಲಿ ಬಿದ್ದು ಆಕೆ ಸತ್ತೋಗ್ಬಿಟ್ಲು ಅಂತ. ಅಂಡ್ ಅವತ್ತಿನಿಂದ ಅಪಾರ್ಟ್ಮೆಂಟ್ ನಲ್ಲಿ ಇರೋರ್ಗೆಲ್ಲ ಯಾರೋ ಒಬ್ರು ಹೋಗಿ ಹೊಂಡದಲ್ಲಿ ಬಿದ್ದಂತೆ ಸೌಂಡ್ ಕೇಳ್ತಿದ್ಯಂತೆ. ಆದ್ರೆ ಅಲ್ಲಿ ಹೊಂಡನೇ ಇಲ್ವಂತೆ. ಜೊತೆಗೆ ಆಕೆಯ ಫೇವರಿಟ್ ನಾಯಿ ಕೂಡ ಕೂಗ್ತಿರುವ ಸೌಂಡ್ ಕೇಳಿಸಿತಂತೆ. ಆ ನಾಯಿ ಸತ್ತೋಗಿ ಎಷ್ಟೊಂದು ವರ್ಷಗಳಾಗೋಗಿದೆಯಂತೆ. ಇದರಿಂದ ಅಲ್ಲಿನ ಜನಗಳೆಲ್ಲ ಬೆಚ್ಚ ಬಿದ್ದು ಇಡೀ ಅಪಾರ್ಟ್ಮೆಂಟ್ ಅನ್ನ ಖಾಲಿ ಮಾಡ್ಬಿಟ್ರಂತೆ. ಬೈ the way, ನಾಯಿಯನ್ನ ಅಪಾರ್ಟ್ಮೆಂಟ್ ನ ಹಿಂಬದಿಯ ಜಾಗದಲ್ಲಿ ಮಣ್ಣು ಮಾಡಲಾಗಿದೆಯಂತೆ. ಇನ್ನು ಈ ದಿವ್ಯವತಿ ಬಗ್ಗೆ ರಿಸರ್ಚ್ ಮಾಡೋಕ್ ಬಂದ ಎಷ್ಟೊಂದು ಜನ ಸತ್ತೆ ಹೋಗಿದಾರಂತೆ. ಜೊತೆಗೆ ಈ ದಿವ್ಯವತಿಯನ್ನ ಯಾರಾದ್ರೂ ನೋಡಿದ್ರೆ ಅವರ ಕತೆ ಮುಗಿದಂತೆ, ದಿವ್ಯವತಿ ಅವರನ್ನೆಲ್ಲ ಸಾಯಿಸ್ಬಿಡ್ತಾಳೆ ಅನ್ನುವ ಪ್ರತೀತಿ. ಸೊ ಅರ್ಜುನ್ ಡಿಸೈಡ್ ಮಾಡ್ತಾರೆ, ಯಾವ ದೆವ್ವನೂ ಇಲ್ಲ, ದಿವ್ಯವತಿನೂ ಇಲ್ಲ, ಡೈರೆಕ್ಟ್ ಆಗಿ ಹೋಗಿ ಅದೇ ಫ್ಲಾಟ್ ನಲ್ಲಿ ಇದ್ದು ಅಲ್ಲೇನಾಗ್ತಿದೆ ಅಂತ ರೆಕಾರ್ಡ್ ಮಾಡಿ ಯೂಟ್ಯೂಬ್ಗೆ ಹಾಕ್ತೀನಿ, ನೋಡ್ಬಿಡೋಣ ಅದೇನಾಗುತ್ತೋ ಅಂತ ಹೊರಟು ಬಿಡ್ತಾರೆ. ಬೈ the way, ಈ ಪ್ರತಾಪ್ ಮತ್ತೆ ಅರ್ಜುನ್ ಒಂದು ಮನೆಯನ್ನ ಶೇರ್ ಮಾಡ್ಕೊಂಡಿರ್ತಾರೆ. ಆ ಮನೆಯಲ್ಲಿ ದಿವ್ಯವತಿ ಬಳಿ ಇದ್ದ ರಿಬ್ಬನ್ ಇದೆ. ಅದರರ್ಥ ಏನು? ದಿವ್ಯವತಿಗೆ ರಿಬ್ಬನ್ ಕೊಟ್ಟಿದ್ದ ಹುಡುಗ ಪ್ರತಾಪನೇ. ಪ್ರತಾಪ ರಿಬ್ಬನ್ ನ ದಿವ್ಯವತಿಗೆ ಕೊಟ್ಟಿದ್ದ. ನಂತರ ಆ ರಿಬ್ಬನ್ ಹೇಗೆ ಮತ್ತೆ ಪ್ರತಾಪನಿಗೆ ಮತ್ತೆ ಸಿಕ್ತು ಅನ್ನೋದರ ಹಿಂದೆ ಒಂದು ಕತೆ ಇದೆ. ದಿವ್ಯವತಿಯವರಮ್ಮ ತೀರೋದ ಮೇಲೆ ದಿವ್ಯವತಿಯನ್ನ ಪೊಲೀಸ್ ಕಾನ್ಸ್ಟೇಬಲ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿದ್ರು. ಆಗ ಆಕೆಯ ಕೈಯಿಂದ ರಿಬ್ಬನ್ ಬಿದ್ದೋಗ್ಬಿಡ್ತು. ಸೊ ಆ ರಿಬ್ಬನ್ ಅನ್ನ ಈ ಹುಡುಗ ಮತ್ತೆ ಎತ್ಕೊಂಡು ಬಂದು ತನ್ನ ಮನೆಯಲ್ಲಿ ಇಟ್ಕೊಂಡ. ಆ ಕಡೆ ದಿವ್ಯವತಿಯ ಫೋಟೋನ ತಗೊಳ್ಳೋಕೆ ಕಾನ್ಸ್ಟೇಬಲ್ ಟ್ರೈ ಮಾಡ್ತಿದ್ದಾರೆ. ಆದ್ರೆ ಫೋಟೋದಲ್ಲಿ ದಿವ್ಯವತಿ ಕಾಣಿಸೋದೇ ಇಲ್ಲ. ಸೊ ದಿವ್ಯವತಿ ಆಗ್ಲೇ ದೆವ್ವ ಆಗ್ಬಿಟ್ಟಿಲ್ಲ ಅಂತ ನಮಗೆ ಡೌಟ್. ಸರಿ, ಈಗ ಅರ್ಜುನ್ ರಾಮಚಂದ್ರಪುರದ ಕಡೆ ಹೊರಡ್ತಾರೆ. ಹೋಗುವಷ್ಟ್ರಲ್ಲಿ ರಾತ್ರಿ ಆಗ್ಬಿಟ್ಟಿದೆ. ಅಪಾರ್ಟ್ಮೆಂಟ್ ಹತ್ರ ಹೋಗ್ತಿದ್ದಂಗೆ ಇವ್ರಿಗೆ ದೆವ್ವ ಹಾಡ್ ಹೇಳ್ತಿರೋದ್ ಕೇಳಿಸ್ತಿದೆ. ಬಡಿತ ದೆವ್ವ ಹೆಂಗ್ ಹಾಡ್ ಹೇಳ್ಬೇಕು ಗುರು? ತಂಗಾಳಿಯಲ್ಲಿ ನಾನು ತೇಲಿ ಬಂದೇನು. ನೋ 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 ನೋ, ಈ ದೆವ್ವ ಬಡಿತದ ರೊಮ್ಯಾಂಟಿಕ್ ಸಾಂಗ್ ಹೇಳ್ತಾ ಇತ್ತು ತಗೊಳ್ರಪ್ಪ. ಸೊ ದೆವ್ವದ ಲವ್ಲಿ ಸಾಂಗ್ ಅನ್ನ ಕೇಳಿಸ್ಕೊಂಡು ಅರ್ಜುನ್ ಡೈರೆಕ್ಟ್ ಆಗಿ ಅಪಾರ್ಟ್ಮೆಂಟ್ ಒಳಗೆ ಹೋಗ್ಬಿಡ್ತಾರೆ. ಅಪಾರ್ಟ್ಮೆಂಟ್ ಒಳಗೆಲ್ಲ ಧೂಳಿ ಹಿಡಿದು ಕೂತಿದೆ. ಗೋಡೆಯ ಮೇಲೆ ನನ್ನ ಜೋಳಿಗೆ ಬರಬೇಡ ಅಂತ ಕನ್ನಡದಲ್ಲಿ ಬರೆದಿದೆ ದೆವ್ವ. ಅದನ್ನು ಕೂಡ ರಕ್ತದಲ್ಲಿ ಬರೆಯಲಾಗಿದೆ. ಇದ್ರ ಬಗ್ಗೆ ರಿಸರ್ಚ್ ಮಾಡೋಕೆ ಬಂದವ್ರನ್ನೆಲ್ಲ ಸಾಯಿಸ್ಬಿಟ್ಟು ಗೋಡೆ ಮೇಲೆ ಬರ್ದಿರುವ ತರಹ ಬಿಂಬಿಸಲಾಗಿದೆ ಇದನ್ನ. ಬಟ್ ಅರ್ಜುನ್ ಇದಕ್ಕೆಲ್ಲ ಕೇರ್ ಮಾಡಲ್ಲ, ಬದ್ನೆಕಾಯಿ ಇದನ್ನೆಲ್ಲ ನಾವು ನಂಬಲ್ಲ ಅಂತವ್ರೆ. ಸೊ ಮನೆಯನ್ನೆಲ್ಲ ಸರ್ಚ್ ಮಾಡ್ತಾವ್ರೆ. ಜನಗಳು ಹೇಳ್ತಾವ್ರೆ ಇಲ್ಲಿ ಯಾವ್ದೋ ಒಂದು ದೆವ್ವ ಇದೆ ಅಂತ.
ಸೊ ದೆವ್ವದ ವೇಷ ಹಾಕಿರುವ ಯಾರೋ ಮನುಷ್ಯರಿರ್ಬೇಕು ಅಂತ. ಆಗ ಇವ್ರಿಗೆ ಹಿಂಬದಿಯಲ್ಲಿ ಯಾವ್ದೋ ಗೆಜ್ಜೆ ಸೌಂಡ್ ಕೇಳುತ್ತೆ. ಹಿಂತಿರುಗಿ ನೋಡಿದ್ರೆ ರೆಡ್ ಸೀರೆ ಹಾಕೊಂಡಿರುವ ಒಂದು ಲೇಡಿ ದೆವ್ವ ಗೆಜ್ಜೆ ಸೌಂಡ್ ಮಾಡ್ಕೊಂಡು ಓಡ್ತೈತೆ. ಆ ಓಡ್ತಿರುವ ದೆವ್ವನ ಇವ್ರು ಓಡಿಸ್ಕೊಂಡು ಹೋಗ್ತಾರೆ, ನಿಲ್ಲು ದೆವ್ವ ನಿಲ್ಲು ದೆವ್ವ ಅಂತ. ಆ ದೆವ್ವ ಈ ಮನುಷ್ಯಂಗೆ ಹೆದರ್ಕೊಂಡು ಓಡೋಗ್ತಿದೆ. ಯಾವ್ದು ಗುರು ಇದು ಬಡೆತ ದೆವ್ವ, ಬೇರೆ ದೆವ್ವಗಳು ಮರ್ಯಾದೆ ಎಲ್ಲ ತೆಗಿತಿದೆ. ಏನಿವೆ ಅರ್ಜುನ್ ದೆವ್ವನ ಓಡಿಸ್ಕೊಂಡು ಹೋಗ್ತಿದ್ದಾರೆ, ಬಟ್ ದೆವ್ವ ಎಸ್ಕೇಪ್ ಆಗ್ಬಿಡುತ್ತೆ. ಈಗ ಅರ್ಜುನ್ಗೆ ಮನೆ ಹಿಂಬದಿಯಲ್ಲಿರುವ ಹೊಂಡದೊಳಗೆ ಏನೋ ಬಿದ್ದಿರೋ ತರ ಸೌಂಡ್ ಆಗುತ್ತೆ. ಅರ್ಜುನ್ ಏನ್ ಮಾಡ್ತಾರೆ, ಹೊಂಡದೊಳಗೆ ಇವರು ಜಂಪ್ ಮಾಡ್ಬಿಡ್ತಾರೆ, ದೆವ್ವ ಅಲ್ಲಿರ್ಬೋದು ಅಂತ. ಬಟ್ ಇವ್ರಿಗೆ ಏನೋ ಸಿಗೋದಿಲ್ಲ. ಸರಿ, ಈಗ ವಾಪಸ್ ಪ್ರತಾಪನ್ಗೆ ಕಾಲ್ ಮಾಡ್ತಾರೆ ಅರ್ಜುನ್. ಪ್ರತಾಪ್ಗೆ ಹೇಳ್ತಾರೆ, ಅರ್ಜುನ್ ನಾನು ಇವತ್ತು ದೆವ್ವನ ನೋಡ್ದೆ, ಆ ದೆವ್ವವನ್ನ ಹಿಂಬದಿಯಿಂದ ನೋಡಿದ ಮೇಲೆ ನಾನು ಡಿಸೈಡ್ ಮಾಡ್ಬಿಟ್ಟೆ ಆ ದೆವ್ವನ್ ಮಾತಾಡ್ಸೆ ನಾನು ವಾಪಸ್ ಬರೋದು ಅಂತ. ಸೊ ನಾನು ಇದೇ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತೀನಿ, ವಾಪಸ್ ಬರೋದಿಲ್ಲ ದೆವ್ವನ್ ಮೀಟ್ ಮಾಡೋವರೆಗೂ ಅಂತ ಹೇಳ್ಬಿಡ್ತಾರೆ. ಪ್ರತಾಪ್ ನಿಂಗೆ ಏನಾದ್ರೂ ತಲ್ಕೆಟ್ಟೈತೇನಪ್ಪ ಅಂತ ಕೇಳ್ತಾರೆ ಅರ್ಜುನ. ಬಟ್ ಅರ್ಜುನ ವಿಚಿತ್ರ ಮನುಷ್ಯ, ಅಪಾರ್ಟ್ಮೆಂಟ್ ಅಲ್ಲೇ ಜಾಂಡ ಊರ್ ಬಿಟ್ಟವ್ರೆ. ಎಲ್ಲ ಸೆಟಲ್ ಆದ್ಮೇಲೆ ಒಂದು ಬೋರ್ಡ್ ನಲ್ಲಿ ಬರ್ದವ್ರೆ, ದಿವ್ಯಮತಿ ಕಾಫಿ ಕುಡಿಯೋಣ ಬಾ ಅಂತ. ಬೇಸಿಕಲಿ ದೆವ್ವನ ಕಾಫಿ ಕರೀತಾವ್ರೆ. ಈ ಕಡೆ ಪ್ರತಾಪ್ಗೆ ಭಯ, ಆ ದೆವ್ವ ಏನ್ ಮಾಡ್ತೋ ಆ ದೆವ್ವದ ಬಗ್ಗೆ ರಿಸರ್ಚ್ ಮಾಡೋಣ ಅಂತ ಇನ್ನೊಂದಷ್ಟು ವಿಚಾರಗಳನ್ನ ಕಲೆ ಹಾಕ್ತಾವ್ರೆ. ಅವಳಿದ್ದ ಹಾಸ್ಟೆಲ್ ನ ಬಗ್ಗೆ ಎಲ್ಲ ವಿಚಾರ ಮಾಡ್ತಿದ್ದಾರೆ. ಅಲ್ಲಿ ಇವರಿಗೆ ಪಲ್ಲವಿ, ನೂರ್ ಮತ್ತೆ ಚರಿಷ್ಮಾ ಅನ್ನುವ ಮೂರು ಹುಡುಗಿಯರ ಬಗ್ಗೆ ಅನುಮಾನ ಬರುತ್ತೆ. ಯಾರೀ ಹುಡುಗಿಯರು ಮುಂದೆ ನಮ್ಗೆ ಗೊತ್ತಾಗುತ್ತೆ. ಈ ಕಡೆ ಅರ್ಜುನ್ ಕಾಫಿಗೆ ಬತ್ತೀಯಾ ಅಂತ ಬೋರ್ಡ್ ಮೇಲೆ ಬರ್ದಿದ್ರಲ್ಲ, ಅಲ್ಲಿಗೆ ದೆವ್ವ ಒಂದು ಫಿಂಗರ್ ಪ್ರಿಂಟ್ ಹಾಕ್ಬಿಟ್ಟು ಹೋಗೈತೆ. ಇನ್ಫ್ಯಾಕ್ಟ್ ಫುಲ್ ಹಸ್ತದ ಪ್ರಿಂಟ್ ಇದೆ. ಬೇಸಿಕಲಿ ಸೈನ್ ಹಾಕೋಕ್ ಬರಲ್ವೇನೋ, ಅದಕ್ಕೆ ಹಸ್ತದ ಪ್ರಿಂಟ್ ಕೊಟ್ಟೈತೆ. ಬಟ್ ಈ ತರ್ಲೆ ದೆವ್ವ ಮಾಡ್ತಿರುವ ಕೆಲಸಗಳ ಸ್ಟೋರಿಯನ್ನ ಬೇರೆ ದೆವ್ವಗಳೇನಾದ್ರೂ ಕೇಳಿಸ್ಕೊಂಡ್ಬಿಟ್ರೆ ಆ ದೆವ್ವಗಳೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಎರಡನೇ ಸಲ ಸತ್ತೋಗ್ತವೆ. ಅಲ್ಲ, ಕಾಫಿ ಕುಡಿಯಕ್ಕೆ ಒಪ್ಪಿಗೆ ಕೊಟ್ಟಿದ್ ಗುರು ದೆವ್ವ, ಸ್ವಲ್ಪನಾದ್ರೂ ಮರ್ಯಾದೆ ಬೇಡವಾ? ಅಲ್ಲ ನೀನ್ ದೆವ್ವ ಕಣಮಿ, ಅಟ್ಲೀಸ್ಟ್ ನಿನ್ ಲೆವೆಲ್ಗೆ ಬ್ಲಡ್ ಅನ್ನ ಕುಡಿ, ಕಾಫಿ ಯಾಕೆ ಕುಡಿತಿದ್ಯಾ? ಎನಿವೆ ಅರ್ಜುನ್ ವಾಪಸ್ ಮನೆಗೆ ಬಂದು ಕಾಫಿನ ರೆಡಿ ಮಾಡ್ತಾರೆ. ಅಷ್ಟರಲ್ಲಿ ದೆವ್ವ ಅಲ್ಲಿಗೆ ಬಂದ್ಬಿಡತ್ತೆ. ಈಗಲೂ ರೆಡ್ ಸ್ಯಾರಿ ಹಾಕೊಂಡ್ ಬಂದಿದೆ, ಮುಖ ಮಾತ್ರ ತೋರಿಸ್ತಿಲ್ಲ. ಅರ್ಜುನ್ ದೆವ್ವ ಜೊತೆ ಫ್ಲರ್ಟ್ ಮಾಡ್ತಾವ್ರೆ. ಏನಮ್ಮಿ ನಿನ್ನ ಯಾರಾದ್ರೂ ನೋಡಿದ್ರೆ ಅವ್ರನ್ನ ಬದುಕ್ಸಲ್ವಂತೆ, ನನ್ನ ಹಂಗೆ ಮಾಡ್ತೀಯಾ? ಎನಿವೆ ನಿನ್ಗೆ ಮುಖ ತೋರ್ಸೋಕ್ ಇಷ್ಟ ಇಲ್ಲ ಅಂದ್ರೆ ನನ್ಗೇನ್ ಬೇಜಾರಿಲ್ಲ, ಆದ್ರೆ ನಿನ್ ಮೇಲೆ ನಂಗೆ ಅತೀವ ಪ್ರೀತಿ ಆಗಿದೆ, ನಿನ್ನನ್ನ ನನ್ನ ಬಲೆಗೆ ಬೀಳಿಸ್ಕೊಂಡೆ ಬೀಳಿಸ್ಕೊಂತೀನಿ ಅಂತ ಫ್ಲರ್ಟ್ ಮಾಡ್ತಾವ್ರೆ. ಜೊತೆಗೆ ಪರದೆಯ ಹಿಂದೆ ಇರುವ ದೆವ್ವದ ಕೈಯನ್ನ ಹಿಡ್ಕೊಂಡು ರಾಪ ಅಂತ ಎಳ್ಕೊಂಡು ತಬ್ಕೊಂಡ್ಬಿಡ್ತಾರೆ ದೆವ್ವನ. ಇವ್ರು ಇದೆಲ್ಲ ಮಾಡ್ತಿದ್ರೆ ದೆವ್ವ ಇದು ಕೋಆಪರೇಟ್ ಮಾಡ್ತೈತೆ, ಲೆಕ್ಕ ಹಾಕಳಿ. ತಬ್ಕೊಂಡಿದ್ ಸಾಲ್ದು ಅಂತ ಇಬ್ರು ರೊಮ್ಯಾಂಟಿಕ್ ಸಾಂಗ್ ಬೇರೆ ಹಾಡೋಕ್ ಶುರು ಮಾಡೋರೆ. ದೆವ್ವದ ಕಾಲ್ಗೆ ಮುತ್ತೆಲ್ಲ ಕೊಡ್ತಾವ್ರೆ. ದೆವ್ವ ಇದರಿಂದ ಖುಷಿ ಆಗ್ತಿದೆ, ಬಡೆತ ದೆವ್ವ ನಿಜವಾಗ್ಲೂ ನೆಟ್ಗಿಲ್ಲ ಗುರು. ಜೊತೆಗೆ ಸಾಂಗ್ ಮುಗಿಸ್ತಾ ಮುಗಿಸ್ತಾ ಫಿಸಿಕಲಿ ಕೂಡ ಇನ್ವಾಲ್ವ್ ಆಗ್ಬಿಡ್ತಾರೆ. ಇದ್ರ ಬಗ್ಗೆ no comments, no comments at all. All right, ಮುಂದಕ್ಕೆ ಹೋಗೋಣ. ಸರಿ, ಯಾವತ್ತಿನ ಬೆಳಗ್ಗೆ ಅರ್ಜುನ್ ಎದ್ದೊಳ್ತಾರೆ, ಪಕ್ಕದಲ್ಲಿ ದೆವ್ವ ಇಲ್ಲ. ಬಟ್ ದೆವ್ವದ ಮೇಲೆ ಇವರಿಗೆ ಲವ್ ಗಾಢ ಆಗ್ಬಿಟ್ಟಿದೆ. ಸೊ ದೆವ್ವದ ಕತೆನ ಪೂರಾ ಕೇಳ್ಬೇಕು ಅಂತ ಈ ಅಪಾರ್ಟ್ಮೆಂಟ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿದ್ರಲ್ಲ ವ್ಯಕ್ತಿ, ಅವ್ರ ಹತ್ರ ಹೋಗ್ಬಿಡ್ತಾರೆ. ದಿವ್ಯಮತಿದು ಕತೆ ಹೇಳು ಅಂತಾರೆ. ಅವ್ರು ಕೂಡ ಅದೇ ಕತೆನ ಹೇಳ್ತಾರೆ. ಮದುವೆ ಸೆಟ್ ಆಗಿತ್ತು, ಆಕ್ಸಿಡೆಂಟ್ ಆಗೋಯ್ತು, ಫಿಯಾನ್ಸೆ ಸತ್ತೋದ, ಈ ಕಾರಣದಿಂದ ಆಕೆ ಮೆಂಟಲಿ ಡಿಸ್ಟರ್ಬ್ ಆಗಿ ಮೆಂಟಲ್ ಹಾಸ್ಪಿಟಲ್ ನಲ್ಲಿ ಸೇರ್ಕೊಂಡಿದ್ಲು. ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ನನ್ನ ಅಪಾರ್ಟ್ಮೆಂಟ್ಗೆ ಬಂದ್ಬಿಟ್ಲು. ಈ ಅಪಾರ್ಟ್ಮೆಂಟ್ ಅನ್ನ ಗಂಡ ಹೆಂಡತಿ ಇಬ್ರು ತಗೊಂಡಿದ್ರು. ಇಲ್ಲಿ ಬೇಜಾರ್ಗೆ ಆಕೆ ನೇಣ್ ಹಾಕೊಂಡ್ಬಿಟ್ಲು. ಇದನ್ನ ನನ್ನ ನೌಕರರು ನೋಡಿದ್ರು. ನೋಡಿದ ನಂತರ ಆ ವಿಚಾರವನ್ನ ನನ್ಗೆ ಹೇಳಿದ್ರು. ಅಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ನಾನು ನೌಕರಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಹೆಣವನ್ನ ಮುಚ್ಚ ಹಾಕಿಸ್ಬಿಟ್ಟೆ. ಬಟ್ ಈ ವಿಚಾರ ಎಲ್ಲರಿಗೂ ಗೊತ್ತಾಗೋಯ್ತು. ನನ್ನ ವೈರಿ ಬಿಲ್ಡರ್ಸ್ ಗಳೆಲ್ಲ ಅಪಾರ್ಟ್ಮೆಂಟ್ ನಲ್ಲಿ ದೆವ್ವ ಇದೆ ಅಂತ ಸುಳ್ಳು ಸುಳ್ಳು ಹೇಳಿ ಅಪಾರ್ಟ್ಮೆಂಟ್ ನ ಮುಚ್ಚಾಕಿಸ್ಬಿಟ್ರು. ಸೊ ಈ ಕಾರಣದಿಂದ ಅಪಾರ್ಟ್ಮೆಂಟ್ ನ ಬಿಲ್ಡರ್ ಈಗ ಲಾಸ್ ಆಗೋಗಿದ್ದಾರೆ, ಬಿಲ್ಡರ್ಸ್ ಕೆಲಸ ಬಿಟ್ಬಿಟ್ಟಿದ್ದಾರೆ. ಬಟ್ ಅವ್ರ ಹತ್ರ ದಿವ್ಯಮತಿದು ಒಂದು ಫೋಟೋ ಇದೆ. ದಿವ್ಯಮತಿ ಹೆಗಲ ಮೇಲೆ ಒಂದು ಪಾರಿವಾಳ ಕುಂತಿದೆ. ಆ ಫೋಟೋನ ತಗೊಂಡು ಅರ್ಜುನ್ ಪ್ರತಾಪ್ಗೆ ಕಳಿಸ್ತಾರೆ. ನೋಡಪ್ಪ, ಇವಳೆ ದಿವ್ಯಮತಿ, ಆಕೆ ಜೊತೆ ನಂದು ಡೇಟಿಂಗು, ಚಾಟಿಂಗು, ಫ್ಲರ್ಟಿಂಗು, ಮಲ್ಟಿಪಲ್ಟಿಂಗು ಎಲ್ಲ ಆಯ್ತು ಅಂತ. ಈ ಕಡೆ ಪ್ರತಾಪ್ ಪಲ್ಲವಿ, ನೂರ್, ಚರಿಷ್ಮಾ ಕಥೆಯನ್ನ ಪ್ರಿಯಾಗೆ ಹೇಳ್ತಿದ್ದಾರೆ. ಕಾನ್ಸ್ಟೇಬಲ್ ಈ ಹುಡುಗಿಯನ್ನ ಕರ್ಕೊಂಡೋಗಿ ಅನಾಥಾಶ್ರಮಕ್ಕೆ ಸೇರ್ಸಿದ್ರು. ಬಟ್ ಅವರು ಸೋಷಿಯಲ್ ಸರ್ವಿಸ್ ಮಾಡೋದ್ರಲ್ಲಿ ಎತ್ತಿದ ಕೈ. ಸೊ ಈ ತರ ಎಷ್ಟೊಂದು ಹುಡುಗಿಯರನ್ನ ಅನಾಥಾಶ್ರಮಗಳಿಗೆ ಸೇರಿಸಿದ್ರು. ಸೊ ನಾನೇನು ಮಾಡಿದೆ, ಎಲ್ಲ ಹುಡುಗಿಯರ ಲಿಸ್ಟ್ ತಗೊಂಡೆ, ಎಲ್ಲರನ್ನ ಭೇಟಿಯಾದೆ. ಎಲ್ಲರೂ ಮ್ಯಾಚ್ ಆದ್ರು, ಬಟ್ ಈ ಮೂರು ಜನ ಹುಡುಗಿಯರು ಮಾತ್ರ ಮ್ಯಾಚ್ ಆಗ್ಲಿಲ್ಲ. ಸೊ ನನ್ಗನ್ನಿಸ್ತಿದೆ ಈ ಮೂರು ಜನ ಹುಡುಗಿಯರಲ್ಲಿ ಒಬ್ಬ ಹುಡುಗಿ ದಿವ್ಯಮತಿ ಆಗಿರಬಹುದು ಅಂತ. ಅಷ್ಟಲ್ಲಿ ಅರ್ಜುನ್ ಬಿಲ್ಡರ್ ಕಳಿಸಿರುವ ದಿವ್ಯಮತಿಯ ಫೋಟೋನ ಕಳಿಸ್ತಾರೆ ಪ್ರತಾಪ್ಗೆ. ಪ್ರತಾಪ್ ನೋಡ್ತಾರೆ, ಆ ದಿವ್ಯವತಿ ಈ ಮೂರು ಫೋಟೋಗಳಲ್ಲಿ ಯಾವ ಫೋಟೋಗೂ ಮ್ಯಾಚ್ ಆಗ್ತಿಲ್ಲ. ಸೊ ಇವರಿಗೆಲ್ಲ ಭಯ ಆಗುತ್ತೆ, ಅಲ್ಲಿರುವ ದಿವ್ಯಮತಿ ಅಥವಾ ದಿವ್ಯಮತಿಯ ವೇಷ ಹಾಕೊಂಡಿರುವ ವ್ಯಕ್ತಿ ಅಥವಾ ದಿವ್ಯಮತಿಯ ದೆವ್ವ ಅರ್ಜುನ್ಗೆ ಏನಾದ್ರೂ ಮಾಡ್ಬಿಡಬಹುದು ಅಂತ. ಸೊ ಅರ್ಜುನ್ಗೆ ವಾರ್ನ್ ಮಾಡೋಕೋಸ್ಕರ ಅಪಾರ್ಟ್ಮೆಂಟ್ ಕಡೆಗೆ ಹೊರಡ್ತಾರೆ. ಈ ಕಡೆ ಅರ್ಜುನ್ ಅಪಾರ್ಟ್ಮೆಂಟ್ ನಲ್ಲಿ ಮತ್ತೊಂದು ಡೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ ದೆವ್ವದ ಜೊತೆ. ಬಂದು ಹೇಳ್ತಾರೆ, ಇಲ್ಲಿರೋದು ದಿವ್ಯಮತಿ ಅಲ್ಲ, ಬಿಲ್ಡರ್ ಕಳ್ಸಿರೋಳು ಸತ್ತೋಗ್ಬಿಟ್ಟಿದ್ದಾಳೆ, ನಾವು ಹುಡುಕ್ತಿರುವ ದಿವ್ಯಮತಿನೇ ಬೇರೆ, ನೀನ್ ಈ ದಿವ್ಯಮತಿಯನ್ನ ನಂಬೇಡ ಅಂತ ಹೇಳ್ತಿದ್ದಾರೆ. ಅರ್ಜುನ್ ಕೇಳ್ತಾರೆ, ಏನ್ ಸಾಕ್ಷಿ ಇದೆ ನಿನ್ನ ಹತ್ರ? ಆ ಮೂರು ಜನ ಫೋಟೋಗಳಲ್ಲಿ ದಿವ್ಯಮತಿ ಒಬ್ಬಳಾಗಿರ್ತಾಳೆ, ನಿನ್ಗೆ ಏನ್ ಸಾಕ್ಷಿ ಇದೆ? ಜೊತೆಗೆ ಇಲ್ಲಿ ಸತ್ತಿರುವ ದಿವ್ಯಮತಿ ಅಥವಾ ಇಲ್ಲಿ ದೆವ್ವವಾಗಿರುವ ದಿವ್ಯಮತಿ ಆ ಫೋಟೋದಲ್ಲಿರುವ ದಿವ್ಯಮತಿನೇ ಅಂತ ಏನ್ ಸಾಕ್ಷಿ ಇದೆ? ಜೊತೆಗೆ ದಿವ್ಯಮತಿಯ ಬಾಡಿ ಎಲ್ಲಿ ಸಿಕ್ಕಿದೆ, ಏನೇನೋ ಕ್ವಶನ್ ಕೇಳ್ತಾವ್ರೆ. ಜೊತೆಗೆ ಜನಗಳು ಹೇಳ್ತಿರೋದೆಲ್ಲ ಕಟ್ಟುಕತೆ, ಹಿಂದ್ಗಡೆ ಒಂದು ಹೊಂಡದಲ್ಲಿ ಅವಳು ಬಿದ್ದೋದ್ಲು, ಹೊಂಡ ಮಾಯ ಆಗಿದೆ ಅಂತ ಜನಗಳು ಹೇಳ್ತಿದ್ರು, ಬಟ್ ಹೊಂಡ ಈಗ್ಲೂ ಹಂಗೆ ಇದೆ. ಜೊತೆಗೆ ನಾಯಿನ ಮುಚ್ಚಾಕಲಾಗಿದೆ ಮನೆ ಹಿಂದೆ ಅಂತ ಹೇಳಿದ್ರು, ಬಟ್ ಆ ನಾಯಿಯ ಸಮಾಧಿ ಮನುಷ್ಯರಷ್ಟು ದೊಡ್ಡದಾಗಿದೆ, ಜನಗಳೆಲ್ಲ ಸುಳುಪುರುಕರು ಅಂತ ಅರ್ಜುನ್ ಹೇಳ್ತಾವ್ರೆ. ಸೊ ಪ್ರತಾಪ್ ಈಗ ಒಂದು ಐಡಿಯಾ ಮಾಡ್ತಾರೆ, ಮನೆ ಹಿಂದೆ ಮನುಷ್ಯರಷ್ಟು ದೊಡ್ಡ ಸಮಾಧಿ ಇದೆ ಅಂದಲ್ಲ, ಆ ಸಮಾಧಿಯನ್ನ ಅಗ್ಯೋಣ, ಅಲ್ಲಿ ಯಾರ ಹೆಣನಾದ್ರೂ ಸಿಗಬಹುದು ಅಂತ ಹೇಳಿ ಇವರು ಸಮಾಧಿ ಅಗ್ಯೋಕ್ ಶುರು ಮಾಡ್ತಾರೆ. ಇವರಿಗೆಲ್ಲ ಒಂದು ತಲೆ ಬುರುಡೆ ಸಿಗತ್ತೆ. ಸೊ ಇವರು ತನ್ನ ಎಕ್ಸ್ಪರ್ಟ್ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ, ಬಂದು ಆ ತಲೆ ಬುರುಡೆಗೆ ಮನುಷ್ಯ ರೂಪವನ್ನ ಕೊಡಮ್ಮಿ ಅಂತ. ಅವಮ್ಮ ಬರುತ್ತೆ, ತಲೆ ಬುರುಡೆ ನೋಡ್ಕೊಂಡು ಮುಗುಳ್ನಾಗ್ತೈತೆ. ಮಾವು ತಲೆ ಬುರುಡೆ ಕಣಮ್ಮ, ಅದು ಕಲ್ಲಂಗಡಿ ಹಣ್ಣಲ್ಲ, ಅದು ನೋಡ್ಕೊಂಡು ಅಷ್ಟೊಂದು ಖುಷಿ ಪಡ್ತಿದ್ಯಲ್ಲ. ಏನಿವೆ ಅವಮ್ಮ ತಲೆ ಬುರುಡೆಗೆ ಮನುಷ್ಯ ರೂಪವನ್ನ ಕೊಡುತ್ತೆ. ಈ ಮನುಷ್ಯ ರೂಪ ಬಿಲ್ಡರ್ ಕಳಿಸಿರುವ ಫೋಟೋಗೆ ಯಥಾವತ್ ಹೋಲಿಕೆ ಆಗತ್ತೆ. ಜೊತೆಗೆ ಆ ಪಾರಿವಾಳ ಕೂಡ ಬಂದು ಈ ಆಕೃತಿ ಮೇಲೆ ಕುಂತ್ಕೊಳ್ಳುತ್ತೆ. ಇವ್ರಿಗೆಲ್ಲ ಕನ್ಫರ್ಮ್ ಆಗ್ಬಿಡುತ್ತೆ ಇವ್ರಿಗೆಲ್ಲ ಕನ್ಫರ್ಮ್ ಆಗ್ಬಿಡುತ್ತೆ ಆ ಬಿಲ್ಡರ್ ಹೇಳ್ತಿರುವ ಲೇಡಿ ಇವಳೆ ಅಂತ. ಅರ್ಜುನ್ಗೆ ಶಾಕು, ಈ ಸತ್ತೋಗಿರುವ ಲೇಡಿ ದೆವ್ವ ಜೊತೆ ನಾನು ರೊಮ್ಯಾನ್ಸ್ ಮಾಡಿದ್ನ ಅಂತ. ಅರ್ಜುನ್ ಈಗ ಅದೇ ಶಾಕ್ ಅಲ್ಲಿ ಫುಲ್ ಬೇಜಾರಾಗಿದ್ದಾರೆ. ಇದಾಗಿ ಇನ್ನೊಂದಷ್ಟು ದಿನಗಳು ಕಳೀತವೆ. ಅರ್ಜುನ್ ಅದೇ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಬಟ್ ಪ್ರತಾಪ್ ಪ್ರಿಯಾ ವಾಪಸ್ ತಮ್ಮ ಮನೆಗೆ ಬಂದಿದ್ದಾರೆ, ಕಾಲೇಜ್ ನಲ್ಲಿ ಓದ್ತಿದ್ದಾರೆ. ಪ್ರಿಯಾ ಹೇಳ್ತಾರೆ ಪ್ರತಾಪ್ಗೆ, ಎಷ್ಟೊಂದ್ ದಿನ ಆಯ್ತು ಅರ್ಜುನ್ ಅಲ್ಲೇ ಇದ್ದಾನೆ, ಕಾಲ್ ಮಾಡಿ ವಿಚಾರಿಸ್ಕೊ, ವಾಪಸ್ ಬರೋಕ್ ಹೇಳು ಅಂತ. ಬಟ್ ಪ್ರತಾಪ್ ಸ್ವಲ್ಪ ದಿನ ಟೈಮ್ ಕೊಡೋಣ, ಬಿಟ್ಟಾಕು, ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳ್ತಾರೆ. ಈ ಕಡೆ ಪ್ರಿಯಾ ಅರ್ಜುನ್ಗೆ ಎಷ್ಟೊಂದು ಟೆಕ್ಸ್ಟ್ ಮಾಡ್ತಾರೆ, ಅರ್ಜುನ್ ರಿಪ್ಲೈ ಮಾಡೋದಿಲ್ಲ. ಅರ್ಜುನ್ಗೆ ಈಗಲೂ ಕುಂತಲ್ಲಿ ನಿಂತಲ್ಲಿ ಆ ದೆವ್ವದ್ದೇ ಧ್ಯಾನ ಆಗಿದೆ. ಸೊ ಪ್ರಿಯಾ ಡಿಸೈಡ್ ಮಾಡ್ತಾರೆ, ಡೈರೆಕ್ಟ್ ಹೋಗಿ ನಾನೇ ಅರ್ಜುನ್ನ ಭೇಟಿಯಾಗ್ಬಿಡ್ತೀನಿ ಅಂತ. ಭೇಟಿಯಾಗಿ ಹೇಳ್ತಾರೆ, ಅದೊಂದು ದೆವ್ವ, ದೆವ್ವ ನೀನ್ ಪ್ರೀತಿ ಮಾಡ್ತೀನಿ ಅಂತ ಕೂತಿದ್ಯಲ್ಲ, ನಿನ್ಗೇನ್ ತಲೆ ಕೆಟ್ಟಿದ್ಯಾ ಅಂತ. ಆಗ ಅರ್ಜುನ್ ಹೇಳ್ತಾರೆ, ನೋ ನೋ ನೋ, ಪ್ರೀತಿ ಅನ್ನೋದು ಯಾವುದೋ ಒಂದು ಆಕೃತಿಯ ಮೇಲಾಗೋದಿಲ್ಲ, ಅದು ಒಂದು ಫೀಲಿಂಗು. ಫಾರ್ ಎಕ್ಸಾಂಪಲ್, ಮಗು ಹುಟ್ಟೋಕ್ ಮುಂಚೆನೆ ಅಮ್ಮ ತನ್ನ ಮಗುವನ್ನ ಪ್ರೀತಿಸ್ತಿರ್ತಾಳೆ. ಸೊ ಅದು ಒಂದು ಕನೆಕ್ಷನ್ ಅಷ್ಟೇ, ಆಕೃತಿಯನ್ನ ನೋಡಿ ಏನು ಪ್ರೀತಿ ಆಗಬೇಕಿಲ್ಲ ಅಂತ. ಜೊತೆಗೆ ಅಪಾರ್ಟ್ಮೆಂಟ್ ಹತ್ರ ಕರ್ಕೊಂಡೋಗಿ ಸುತ್ತಮುತ್ತ ಎಲ್ಲ ಕರ್ಕೊಂಡೋಗಿ ನನ್ನ ದೆವ್ವನ ಇಲ್ಲೆಲ್ಲ ಭೇಟಿಯಾಗಿದೆ, ಇಲ್ಲೆಲ್ಲ ಕಾಯ್ದೆ, ಇಲ್ಲೆಲ್ಲ ಕಾಫಿ ಕರ್ದೆ, ಜೊತೆಗೆ ಈ ತರ ದೆವ್ವನ ಎಳ್ಕೊಂಡು ತಬ್ಕೊಂಡೆ ಅಂತ ಪ್ರಿಯಾನ ಎಳ್ಕೊಂಡು ತಬ್ಕೊಂಡು ತೋರಿಸ್ತಾರೆ. ಇದರಿಂದ ಪ್ರಿಯಾಗೆ ಅರ್ಜುನ್ ಮೇಲೆ ಲವ್ ಆಗ್ತಿದೆ. ಅವತ್ತಿನಿಂದ ಅರ್ಜುನ್ ಕಂಡ್ರೆ ಆಗ್ತಿಲ್ಲ ಅಂತಿದ್ದ ಪ್ರಿಯಾಗೆ ಅರ್ಜುನ್ನ ಮಾತುಗಳನ್ನ ಕೇಳಿ, ಹಾವಭಾವಗಳನ್ನ ಕೇಳಿ ಫುಲ್ಲು ಲವ್ ಆಗ್ಬಿಟ್ಟಿದೆ. ಇದ್ಕಿದ್ದಂಗೆ ಪ್ರತಾಪ್ನ ಲವ್ ಮಾಡ್ತಿದ್ದ ಪ್ರಿಯಾ ಈಗ ಅರ್ಜುನ್ನ ಲವ್ ಮಾಡೋಕ್ ಶುರು ಮಾಡೋರೆ. ಮಾವ, ಆ ದೆವ್ವಕ್ಕೆ ಗೊತ್ತಾದ್ರೆ ನೀನ್ ಲವ್ ಮಾಡ್ತಿದ್ಯಾ ಅರ್ಜುನ್ ಅಂತ ಬಿಡ್ತೇನಮ್ಮ ಅದ್ ನಿನ್ನ. ಎನಿವೆ ಅದ್ ಯಾಕೋ ಪ್ರೊಫೆಷನಲ್ ದೆವ್ವ ಅಲ್ಲ, ಸೊ ಆ ಧೈರ್ಯದ ಮೇಲೆ ಇವಮ್ಮ ಲವ್ ಮಾಡ್ತಿರ್ಬೋದು, ನಮ್ಗೇನ್ ಗೊತ್ತು. ಸರಿ, ಈಗ ಇದೇ ಲವ್ ಮೂಡಿನಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ ಕೂಡ ಆಗೋಗತ್ತೆ. ಅರ್ಜುನ್ ಕೂಡ ಪ್ರಿಯಾನ ಹತ್ರದಿಂದ ಗಮನಿಸ್ತಿದ್ದಾರೆ. ಈಗ ಪ್ರತಾಪ್ಗೆ ಡೌಟ್ ಬಂದ್ಬಿಡುತ್ತೆ, ಪ್ರಿಯಾ ಏನೋ ನಡೆಸ್ತಾವಳೆ ಅಂತ. ಸೊ ಪ್ರಿಯಾಗೆ ಕೇಳ್ತಾರೆ, ಪ್ರಿಯಾ ಅರ್ಜುನ್ಗೆ ನಾನು ಕಾಲ್ ಮಾಡ್ಬೇಕು, ನೀನ್ ಮೊಬೈಲ್ ಕೊಡು, ನನ್ನ ಮೊಬೈಲ್ ನಿಂದ ಆತ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ. ಪ್ರಿಯಾ ಮೊಬೈಲ್ ಅನ್ನ ಕೊಡೋಕೆ ಹಿಂಜರಿತಾರೆ. ಆಗ ಪ್ರತಾಪ್ ಹೇಳ್ತಾರೆ, ಅರ್ಜುನ್ ಕಂಡ್ರೆ ಆಗೋದೇ ಇಲ್ಲ ಅಂತಿದ್ದೆ, ಈಗ ಆತನಿಗೆ ಕಾಲ್ ಮಾಡಿ ಆತನ ವಿಚಾರವನ್ನೆಲ್ಲ ಡೀಪ್ ಆಗಿ ವಿಚಾರಿಸ್ತಿದ್ಯಲ್ಲ, ಏನಿದು ಬದಲಾವಣೆ ಅಂತ. ಎಲ್ಲ ನಿನ್ನಿಂದಲೇ ಆಗಿದ್ದು, ನೀನ್ ವಿಚಾರ ಮಾಡು ಅಂದ್ರೆ ಮಾಡ್ಲಿಲ್ಲ, ಅದಕ್ಕೋಸ್ಕರ ನನ್ನ ಫ್ರೆಂಡ್ ಅನ್ನ ನಾನ್ ವಿಚಾರಿಸ್ಕೊಂಡೆ ಅಂತ ಹೇಳ್ತಾರೆ ಪ್ರಿಯಾ. ಪ್ರತಾಪ್ ಹೇಳ್ತಾರೆ, ನಿನ್ಗೆ ಅರ್ಜುನ್ ಮೇಲೆ ಅಷ್ಟೊಂದು ಲವ್ ಇದ್ರೆ ನೀನು ಮಾಡ್ಬೇಕಾಗಿರೋದು ನಮ್ಮ ಹತ್ರ ಮೂರ್ ಜನ ಹುಡುಗಿಯರ ಫೋಟೋ ಇದೆಯಲ್ಲ, ಅದರಲ್ಲಿ ನಿಜವಾದ ದಿವ್ಯಮತಿ ಯಾರು ಅಂತ ಕಂಡು ಹಿಡಿಯೋದು, ಅದ್ರಲ್ಲಿ ಯಾರನ್ನು ಆತ ಲವ್ ಮಾಡ್ತಿರೋದು, ಆಕೆಯನ್ನ ಹುಡ್ಕೋಡ್ ನೀನು ಅಂತ. ಅಣ್ಣನಿಗೆ ಗೊತ್ತು ನೀನು ಆಕೆಯನ್ನ ಹುಡ್ಕೋದಿಲ್ಲ, ಯಾಕಂದ್ರೆ ಆಕೆ ಸಿಕ್ಕಬಿಟ್ರೆ ಅರ್ಜುನ್ ನಿನ್ನ ಲವ್ ಮಾಡೋದಿಲ್ಲ ಅಂತ. ಇದರಿಂದ ಪ್ರಿಯ ಹುಡ್ಕೊಂಡ್ಬಿಡ್ತಾಳೆ, ಆಕೆಯನ್ನ ನಾನು ಹುಡ್ಕೆ ಹುಡುಕ್ತೀನಿ ಅಂತ ಹೊರಟು ಬಿಡ್ತಾರೆ. ಬೈದವೇ ಪ್ರತಾಪ್ ಅನ್ಕೊಂಡಿರೋದು ಮುಖ ನೋಡ್ದಲೆ ದಿವ್ಯಮತಿಯನ್ನ ಲವ್ ಮಾಡಿದಾನೆ, ದಿವ್ಯಮತಿಯ ಸ್ಟೋರಿನ ಕೇಳಿ ಅಂತ. ಆದ್ರೆ ಅರ್ಜುನ್ ದೆವ್ವನ ಲವ್ ಮಾಡ್ತಿದ್ದಾರೆ. ಬೇಸಿಕಲಿ ಅದು ದೆವ್ವ ಅಲ್ಲ, ಬೇರೆ ಯಾವ್ದೋ ಹುಡುಗಿ ಅಂತ. ಇವರಿಬ್ಬರ ಮಧ್ಯ ಪ್ರಿಯಾ ಏನ್ ಮಾಡ್ತಿದ್ದಾರೆ, ಪ್ರತಾಪನ್ನ ಬಿಟ್ಟು ಅರ್ಜುನನ್ನ ಲವ್ ಮಾಡ್ಲಿಕ್ಕೆ ಶುರು ಮಾಡೋರು. ಈಗ ಈಕೆಯ ಬಳಿ ಆ ಮೂರು ಜನ ಹುಡುಗಿಯರ ಫೋಟೋ ಇರೋದನ್ನ ಅರ್ಜುನ್ ನೋಡ್ತಾರೆ. ಸರಿ, ಮೂರು ಜನ ಹುಡುಗಿಯರನ್ನ ನಾವೇ ಹುಡ್ಕೋಣ ಅಂತ ಪ್ರಿಯಾನ ಕರ್ಕೊಂಡು ಅರ್ಜುನ್ ಹೊರಟು ಬಿಡ್ತಾರೆ ಆ ಹುಡುಗಿಯರನ್ನ ಹುಡ್ಕೊಂಡು. ಮೊದಲನೆಯದಾಗಿ ಪಲ್ಲವಿಯ ಮನೆ. ಮನೆಯವರು ಹೇಳ್ತಾರೆ, ಪಲ್ಲವಿ ತುಂಬಾ ದಿನಗಳ ಹಿಂದೆ ಕಾಣೆಯಾಗ್ಬಿಟ್ಲು, ಅವಳು ಏನಾದ್ಲು ಅಂತ ಗೊತ್ತಿಲ್ಲ ಅಂತ. ಸೊ ಆಕೆಯ ಬಗ್ಗೆ ಕೇಸ್ ರಿಜಿಸ್ಟರ್ ಆಗಿದೆಯಾ ಅಂತ ರಿಟೈರ್ ಆಗಿರುವ ಒಬ್ಬ ಪೊಲೀಸ್ ಹತ್ರಕ್ಕೆ ಹೋಗ್ತಾರೆ. ಪೊಲೀಸ್ ಹೇಳ್ತಾರೆ, ನನ್ಗೆ ಈ ಹುಡುಗಿ ನೆನಪಿದೆ, ಅವಳು ಕಾಣೆಯಾಗಿದ್ದಾಳೆ ಅಂತ ಕಂಪ್ಲೇಂಟ್ ಬಂದಿತ್ತು, ಬಟ್ ಆಕೆಯನ್ನ ಹುಡ್ಕೋಕಾಗ್ಲಿಲ್ಲ, ಯಾಕಂದ್ರೆ ಅವತ್ತಿನ ಬೆಳಗ್ಗೆ ಈ ಊರಿನ ಎಂ ಎಲ್ ಎಯ ಮಗ ಮತ್ತೆ ಆತನ ಜೊತೆಗಿದ್ದ ಒಬ್ಬ ಹುಡುಗಿ ಆಕ್ಸಿಡೆಂಟ್ ನಲ್ಲಿ ಸತ್ತೋಗ್ಬಿಟ್ರು. ಸೊ ಅವರಿಗೆಲ್ಲ ಸೆಕ್ಯೂರಿಟಿ ಕೊಡ್ತಾ, ನೋಡೋಕ್ ಬಂದವ್ರಿಗೆಲ್ಲ ಸೆಕ್ಯೂರಿಟಿ ಕೊಡ್ತಾ ಆ ತನಿಖೆಯಲ್ಲಿ ನಾವು ಬ್ಯುಸಿ ಆಗ್ಬಿಟ್ಟಿವಿ, ಈ ಹುಡುಗಿಯನ್ನ ತನಿಖೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ, I mean ಹುಡುಕ್ಲಿಕ್ಕೆ ಆಗ್ಲಿಲ್ಲ ಅಂತ. ನೆಕ್ಸ್ಟ್ ನೂರ್ ಮನೆಗೆ ಹೋದ್ರು, ಅವ್ರ ಮನೇಲಿ ಗೊತ್ತಾಯ್ತು ಅವಳು ಕೂಡ ಕಾಣೆಯಾಗಿದ್ದಾಳೆ ಅಂತ. ಮೂರನೇ ಹುಡುಗಿ ಚರಿಷ್ಮಾ, ಆಕೆ ಒಂದು ಹಾಸ್ಟೆಲ್ ನಲ್ಲಿದ್ಲು, ಹತ್ರದಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡಿದ್ಲು. ಅವಳು ಕೂಡ ಹಾಸ್ಟೆಲ್ ನಲ್ಲಿ ಹೇಳ್ದೆ ಕೇಳ್ದೆ ಖಾಲಿ ಮಾಡ್ಬಿಟ್ಲು, ಎಲ್ಲೋದ್ಲು ಅಂತ ಗೊತ್ತಿಲ್ಲ. ಸೊ ಆಕೆ ಕೂಡ ಮಿಸ್ಸಿಂಗ್ ಆಗಿದ್ದಾಳೆ. ಆಕೆ ಡಬಲ್ ಶೇರಿಂಗ್ ನಲ್ಲಿ ಇದ್ಲು ಹಾಸ್ಟೆಲ್ ನಲ್ಲಿ.
ರೂಮ್ ಮೇಟ್ ಕೂಡ ಒಂದು ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಿದ್ಲು. ಅಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿ ಆಕೆ ಕೂಡ ಸುಟ್ಟೋಗಿ ಸತ್ತೋಗ್ಬಿಟ್ಲು. ಚರಿಷ್ಮಾ ಕಾಣೆ ಆದ್ಲಲ್ಲ, ಅವತ್ತಿನ ಬೆಳಗ್ಗೆಗೆ ರೂಮ್ ಮೇಟ್ ಕೂಡ ಸತ್ತೋಗಿದ್ದು. ಅರ್ಜುನ್ ಕೇಳ್ತಾರೆ ರೂಮ್ ಮೇಟ್ ಏನಾದ್ರೂ ಫೋಟೋ ಇದೆಯಾ ಅಂತ. ಹಾಸ್ಟೆಲ್ ನಲ್ಲಿ ಹೇಳ್ತಾರೆ ನೋ ನೋ ನೋ, ಅವರದು ಮುಸ್ಲಿಂ ಧರ್ಮ, ಸೊ ಅವರು ಫೋಟೋನ ಇಟ್ಕೊಳ್ಳೋದಿಲ್ಲ ಸತ್ತ ನಂತರ ಅಂತ. ಅರ್ಜುನ್ ಕೇಳ್ತಾರೆ ಆಕೆಯ ಹೆಸರೇನು ಅಂತ. ಹಾಸ್ಟೆಲ್ ನವರು ಹೇಳ್ತಾರೆ ಆಕೆಯ ಹೆಸರು ನೂರ್ ಅಂತ. ಆಗ ಅರ್ಜುನ್ಗೆ ಕನ್ಫರ್ಮ್ ಆಗತ್ತೆ, ಮೂರ್ ಜನ ಹುಡುಗಿಯರಲ್ಲಿ ನೂರ್ನ ವಿಚಾರ ಗೊತ್ತಾಯ್ತು, ನೂರು ಸತ್ತೋಗಿದ್ದಾಳೆ ಅಂತ. ಈಗ ಉಳಿದಿದ್ದು ಪಲ್ಲವಿ ಅಂಡ್ ಚರಿಷ್ಮಾ. ಈಗ ಪಲ್ಲವಿ ಮಿಸ್ ಆದ್ಲು. ಅವತ್ತಿನ ಮಾರನೇ ದಿನ ಎಂ ಎಲ್ ಎ ಮಗ ಮತ್ತೆ ಇನ್ನೊಂದು ಹುಡುಗಿಯ ಆಕ್ಸಿಡೆಂಟ್ ಆಯ್ತು. ಕಾನ್ಸ್ಟೇಬಲ್ ಹತ್ರ ಹುಡುಗಿ ಹೆಸರನ್ನ ಕೇಳ್ತಾರೆ ಅರ್ಜುನ್. ಕಾನ್ಸ್ಟೇಬಲ್ ಹೇಳ್ತಾರೆ ಆಕೆಯ ಹೆಸರು ವೆನಿಲ್ಲಾ ಅಂತ. ಸೊ ಈಗ ವೆನೆಲ್ಲಾ ಸತ್ತಿದ್ದಾಳೆ, ನೂರ್ ಸತ್ತಿದ್ದಾಳೆ, ಪಲ್ಲವಿ ಅಂಡ್ ಚರಿಷ್ಮಾ ಮಿಸ್ ಆಗಿದ್ದಾರೆ. ಹಾಗೇನೆ ಸತ್ತಿರುವ ನೂರ್ ಮತ್ತೆ ವೆನೆಲ್ಲಾ ಫೇಸ್ ಕೂಡ ಗುರುತು ಸಿಗದಂಗೆ ಏಟ್ ಆಗಿರುತ್ತೆ ಅವರಿಗೆ. ಸೊ ಅರ್ಜುನ್ ಡಿಸೈಡ್ ಮಾಡ್ತಾರೆ ವೆನೆಲ್ಲಾ, ನೂರ್, ಪಲ್ಲವಿ ಅಂಡ್ ಚರಿಷ್ಮಾ ಈ ನಾಲ್ಕು ಜನಗಳಿಗೆ ಏನೋ ಕನೆಕ್ಷನ್ ಇದೆ, ಆ ಕನೆಕ್ಷನ್ ಅನ್ನ ನಾವು ಹುಡುಕಬೇಕು ಅಂತ. ಸೊ ಡಿಸೈಡ್ ಮಾಡ್ತಾರೆ ನೂರ್ ಮತ್ತೆ ವೆನೆಲ್ಲಾನ ಹೂತಾಕಿರುವ ಜಾಗಕ್ಕೆ ಹೋಗಿ ಅವರ ತಲೆ ಬುರುಡೆಗಳನ್ನ ತರೋಣ ಅಂತ. ಜೊತೆಗೆ ಈ ಚರಿಷ್ಮಾ ಮಿಸ್ ಆಗಿರುವ ದಿನದ ಆಜುಬಾಜಿನಲ್ಲಿ ಒಂದು ಹುಡುಗಿ ತನ್ನಂತಾನೆ ಸಾಯಿಸ್ಕೊಂಡಿರ್ತಾಳೆ, ಆಕೆಯ ತಲೆ ಬುರುಡೆಯನ್ನು ತರೋಣ, ಈ ಮೂರು ತಲೆ ಬುರುಡೆಗಳ ರೀಕನ್ಸ್ಟ್ರಕ್ಟ್ ಅನ್ನ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಹೋಗಿ ಮೂರು ತಲೆ ಬುರುಡೆಗಳನ್ನ ತರ್ತಾರೆ. ಎಕ್ಸ್ಪರ್ಟ್ ಪಿಂಕಿಗೆ ಈ ತಲೆ ಬುರುಡೆಗಳನ್ನ ಕೊಡ್ತಾರೆ. ಪಿಂಕಿ ಮೂರ್ ಜನದ್ದು ರೀಕನ್ಸ್ಟ್ರಕ್ಟ್ ಮಾಡುತ್ತೆ. ರೀಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ಈ ಮೂರು ಜನಗಳಲ್ಲಿ ಯಾರು ದಿವ್ಯಮತಿ ಅನ್ನೋದು ಪಿಂಕಿಗೆ ಗೊತ್ತಾಗುತ್ತೆ. ಅಂಡ್ ಪಿಂಕಿ ಕ್ರಿಪ್ಟಿಕ್ ಆಗಿ ಒಗ್ಗಟ್ಟೊಗ್ಗಟ್ಟಾಗಿ ಹೇಳ್ತಾರೆ ದಿವ್ಯಮತಿ ಮೂರು ಜನಗಳಲ್ಲಿ ಇದ್ದಾಳೆ ಅಂತ. ನಂತರ ಎಕ್ಸ್ಪ್ಲೈನ್ ಮಾಡ್ತಾರೆ ಇಲ್ಲಿ ಏನಾಗಿದೆ ಅಂತ. ನಾವು ಹುಡುಕ್ತಿರುವ ಹುಡುಗಿಯ ಫೋಟೋ ಇಲ್ಲಿ ಯಾರ ಹತ್ರನೂ ಇಲ್ಲ, ಯಾಕಂದ್ರೆ ಇಲ್ಲಿರುವ ಪಲ್ಲವಿ, ನೂರ್, ಚರಿಷ್ಮಾ ಮೂರ್ ಜನನು ಸತ್ತೋಗಿದ್ದಾರೆ. ಅವರ ಜೊತೆಗೆ ವೆನಿಲ್ಲಾನು ಸತ್ತೋಗಿದ್ದಾಳೆ. ಇಲ್ಲಿ ಮತ್ತೊಂದು ಹುಡುಗಿ ಇದ್ದಾಳೆ. ಅವಳು ಮೊದಲನೆಯದಾಗಿ ವೆನೆಲ್ಲಾ ಸತ್ತ ನಂತರ ವೆನೆಲ್ಲಾ ವೇಷ ಹಾಕೊಂಡ್ಲು. ನಂತರ ಪಲ್ಲವಿಯ ಊರಿಗೆ ಹೋದ್ಲು. ಪಲ್ಲವಿ ಸತ್ತ ನಂತರ ಪಲ್ಲವಿಯ ವೇಷ ಹಾಕೊಂಡ್ಲು. ಅದಾದ್ಮೇಲೆ ನೂರ್ನ ಊರ್ಗೆ ಹೋದ್ಲು. ನೂರ್ ಸತ್ತ ನಂತರ ನೂರ್ನ ವೇಷ ಹಾಕೊಂಡ್ಲು. ನಂತರ ಚರಿಷ್ಮಾ ಊರ್ಗೋದ್ಲು. ಚರಿಷ್ಮಾ ಸತ್ತ ನಂತರ ಚರಿಷ್ಮಾಳ ವೇಷವನ್ನ ಹಾಕೊಂಡ್ಲು. ಐಡೆಂಟಿಟಿಯನ್ನ ತಗೊಂಡ್ಲು ಐಡೆಂಟಿಟಿಯನ್ನ ತಗೊಂಡ್ಲು. ಸೊ ನಾವು ಹುಡುಕ್ತಿರುವ ಹುಡುಗಿ ಇವ್ರು ಯಾರು ಅಲ್ಲ, ಬೇರೆ ಹುಡುಗಿ. ಅವಳು ಇವರೆಲ್ಲರ ವೇಷವನ್ನ ಹಾಕೊಂಡು ಬಣ್ಣ ಬದಲಾಯಿಸ್ತಿದ್ದಾಳೆ, ಐಡೆಂಟಿಟಿಯನ್ನ ಬದಲಾಯಿಸ್ತಿದ್ದಾಳೆ ಅಂತ. ನೆಕ್ಸ್ಟ್ ಇವ್ರಿಗೆ ಗೊತ್ತಾಗುತ್ತೆ ಇಲ್ಲೇ ಹತ್ತಿರದ ಒಂದು ಊರಿನಲ್ಲಿ ಚರಿಷ್ಮಾ ಅನ್ನುವ ಒಂದು ಹುಡುಗಿ ತೀರೋಗಿದ್ದಾಳೆ, ಆಕೆಯ ಡೆಡ್ ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ ಅಂತ. ಇದಾದ್ಮೇಲೆ ಮತ್ತೆ ಯಾವ ಹುಡುಗಿಯು ಮಿಸ್ ಆಗಿರುವ ಕಂಪ್ಲೇಂಟ್ ರೈಸ್ ಆಗಿಲ್ಲ. ಸೊ ಚರಿಷ್ಮಾದು ನಮ್ಗೆ ಏನಾದ್ರೂ ಸ್ಕಲ್ ಸಿಕ್ಕಿದ್ರೆ ಅವಳ ಮುಖವನ್ನ ರೀಕನ್ಸ್ಟ್ರಕ್ಟ್ ಮಾಡಿ ಏನಾದ್ರೂ ಕ್ಲೂನ ಹುಡುಕಬಹುದು ಅಂತ ಪಿಂಕಿ ಹೇಳ್ತಾರೆ. ಅರ್ಜುನ್ ಈಗ ಚರಿಷ್ಮಾನ ಹೂತಾಕಿರುವ ಸ್ಮಶಾನದ ಹತ್ರಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ದಿವ್ಯಮತಿಯ ದೆವ್ವ ರೆಡ್ ಸ್ಯಾರಿ ಹಾಕೊಂಡು ಕೈಯಲ್ಲಿ ಚಾಕು ಹಿಡ್ಕೊಂಡು ಬಂದಿದೆ. ಇದೇ ಪ್ರಪ್ರಥಮ ಬಾರಿಗೆ ಈ ದಿವ್ಯಮತಿ ದೆವ್ವದ ಮುಖ ನಮಗ್ ತೋರಿಸ್ತಾರೆ. ಈ ದೆವ್ವ ಬೇರೆ ಯಾರು ಅಲ್ಲ, ಅವತ್ ನಿಂದ್ಲು ಪ್ರತಾಪ್ ಮತ್ತೆ ಅರ್ಜುನ್ ಜೊತೆಗಿರುವ ಪ್ರಿಯಾ. ಅಯ್ಯೋ ಬಡತದೆ ನಿನ್ಗೇನ್ ಬಂದಿತ್ತಮ್ಮಿ ದೆವ್ವ ಆಗಕ್ಕೆ ಅಂತ ನಾನು. ಅಷ್ಟರಲ್ಲಿ ಪ್ರಿಯಾ ತನ್ನ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಪ್ರತಿದಿನ ನನ್ನಮ್ಮ ಅಳ್ತಿದ್ದನ್ನ ನೆನೆಸ್ಕೊಂಡು ನಾನು ಎದ್ದೇಳ್ತಿದ್ದೆ. ಯಾವ್ದಿದು ಗೊತ್ತಾಯ್ತಲ್ಲ, ಹುಡುಗಿ ಅದೇ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಬೆಂಕಿ ಇಟ್ಕೊಂಡು ತೀರೋದ್ಲಲ್ಲ ಆಕೆಯ ಮಗಳು. ಅಮ್ಮ ತೀರೋದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಾನ್ಸ್ಟೇಬಲ್ ಅಂಕಲ್ ಕರ್ಕೊಂಡೋದ್ರು. ಅಲ್ಲಿ ಇಬ್ರು ದಂಪತಿಗಳು ನನ್ನನ್ನು ಅಡಾಪ್ಟ್ ಮಾಡ್ಕೊಂಡ್ರು. ಆ ದಂಪತಿಗೆ ವೆನೆಲ್ಲಾ ಅಂತ ಒಂದು ಮಗಳಿದ್ಲು. ಆ ಮಗಳು ತೀರೋಗಿದ್ಲು. ಅವಳನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ನನ್ನ ಕರ್ಕೊಂಡೋದ್ರು. ಅವರನ್ನ ಜಾಸ್ತಿ ಖುಷಿ ಪಡಿಸ್ಲಿಕ್ಕೋಸ್ಕರ ನಾನ್ ವೆನೆಲ್ಲಾ ವೇಷ ಹಾಕೊಂಡೆ. ಅವಳ ತರನೇ ಎರಡ್ ಜಡೆ ಹಾಕೊಂಡೆ, ಅವಳ ತರನೇ ಕನ್ನಡಕ ಹಾಕೊಂಡೆ. ಅಪ್ಪ ಅಮ್ಮನ್ಗೆ ಬಹಳ ಖುಷಿ ಆಯ್ತು, ನನಗ್ ಕೂಡ ವಿಪರೀತ ಖುಷಿ ಆಯ್ತು. ಬಟ್ ಒಂದಿನ ಆ ವೆನೆಲ್ಲಾ ಅಪ್ಪ ಅಮ್ಮ ಕೂಡ ತೀರೋದ್ರು. ಸ್ಕೂಲ್ ನಲ್ಲಿ ಎಲ್ರು ಇವಳನ್ನೇ ವೆನೆಲ್ಲಾ ವೆನೆಲ್ಲಾ ಅಂತ ಕರೆಯೋಕೆ ಶುರು ಮಾಡಿದ್ರು, ಟೀಸ್ ಮಾಡ್ತಾ. ಸೊ ವೆನೆಲ್ಲಾ ವೇಷ ಈಕೆಗೆ ಅತೀವ ಹಿಂಸೆಯನ್ನ ತಂದ್ಕೊಡ್ತು. ಸೊ ಫುಲ್ಲು ಬೇಜಾರಾಗಿ ಊರಿನ ಹೊರಭಾಗದಲ್ಲಿ ಅಳ್ತಾ ಕೂತಿದ್ರು ಪ್ರಿಯಾ. ಆಗ ಎಂ ಎಲ್ ಎ ಮಗ ಮತ್ತೆ ಆತನ ಜೊತೆಗಿದ್ದ ಮತ್ತೊಂದು ಹುಡುಗಿಯ ಸ್ಕೂಟರ್ ಆಕ್ಸಿಡೆಂಟ್ ಆಗೋಯ್ತು. ಆ ಹುಡುಗಿಯ ಹೆಸರು ಪಲ್ಲವಿ. ಸೊ ವೆನೆಲ್ಲಾ ವೇಷ ನೋವಾಗ್ತಿದೆ ಅಂತ ಹೇಳಿ ಅಲ್ಲಿ ಸತ್ತು ಬಿದ್ದಿರುವ ಪಲ್ಲವಿಯ ವೇಷವನ್ನ ಈಕೆ ಹಾಕೊಂಡ್ರು. ಅಂಡ್ ಪಲ್ಲವಿಗೆ ವೆನೆಲ್ಲಾ ವೇಷವನ್ನ ಹಾಕ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ರು. ಇದಾದ ನಂತರ ಇನ್ ಸ್ವಲ್ಪ ದಿನಗಳ ನಂತರ ಸತ್ತಿರುವ ನೂರು ವೇಷ ಹಾಕೊಂಡ್ರು. ನಂತರ ಚರಿಷ್ಮಾ ಹೀಗೆ ವೇಷವನ್ನ ಬದಲಾಯಿಸ್ತಾ ಹೋದ್ರು ತನ್ನ ನೋವನ್ನ ಮರೆಮಾಚಿಸ್ಲಿಕ್ಕೋಸ್ಕರ. ಆ ನಂತರ ಇವ್ರಿಗೆ ಯೂಟ್ಯೂಬರ್ ನಾನಿಯ ಪರಿಚಯ ಆಯ್ತು. ಇದೇ ಯೂಟ್ಯೂಬ್ ನ ಪ್ರತಾಪ್ ಮತ್ತೆ ಅರ್ಜುನ್ ನಡೆಸ್ತಿರೋದು. ಅಲ್ಲಿ ಪ್ರತಾಪ್ ನ ಮನೆಯನ್ನ ಒಂದ್ಸಲ ತೋರಿಸಿದ್ರು. ಆಗ ಪ್ರಿಯಾಗೆ ಗೊತ್ತಾಗೋಯ್ತು, ಈ ಪ್ರತಾಪ್ ಬೇರೆ ಯಾರು ಅಲ್ಲ, ನನ್ನ ಮನೆ ಎದುರಿಗಿದ್ದ ಹುಡುಗ, ನನಗೆ ರಿಬ್ಬನ್ ತಂದು ಕೊಟ್ಟ ಹುಡುಗ ಅಂತ. ಸೊ ಆ ಪ್ರತಾಪ್ನನ್ನ ಭೇಟಿ ಮಾಡಿದ್ರು, ಆತನನ್ನ ಲವ್ ಮಾಡೋಕೆ ಶುರು ಮಾಡಿದ್ರು. ಇಬ್ರು ಖುಷಿ ಖುಷಿಯಾಗಿದ್ರು. ಅಷ್ಟರಲ್ಲಿ ಆ ಅರ್ಜುನ್ ಮತ್ತೆ ಪ್ರತಾಪ್ ಸೇರ್ಕೊಂಡು ಈ ಹುಡುಗಿಯ ಕಥೆಯನ್ನ ಕೆಣಕ್ಲಿಕ್ಕೆ ಶುರು ಮಾಡಿದ್ರು. ಸೊ ಪ್ರಿಯಾ ಏನ್ ಮಾಡಿದ್ಲು, ಅದನ್ನ ಮುಚ್ಚ ಹಾಕ್ಲಿಕ್ಕೋಸ್ಕರ ಅವಳು ಸತ್ತೋಗಿ ದೆವ್ವ ಆಗಿದ್ದಾಳೆ ಅಂತ ಒಂದು ಕತೆ ಕಟ್ಟಿದ್ರು. ಅಂಡ್ ಆ ಅಪಾರ್ಟ್ಮೆಂಟ್ಗೆ ಹೋಗಿ ಗೋಡೆ ಮೇಲೆ ಬರಹಗಳನ್ನ ಬರೆದು ಇಲ್ಲಿ ದೆವ್ವ ಇದೆ ಅನ್ನುವ ಸಿದ್ಧತೆಯನ್ನ ಮಾಡಿಟ್ಟಿದ್ರು. ಅಲ್ಲಿ ಸಿದ್ಧತೆಗಳನ್ನ ಮಾಡ್ತಿರ್ಬೇಕಾದ್ರೇನೆ ಅರ್ಜುನ್ ಅಲ್ಲಿಗೆ ಬಂದ್ಬಿಟ್ರು. ಇವ್ರು ತಪ್ಪಿಸ್ಕೊಂಡು ಓಡ್ಲಿಕ್ಕೆ ಶುರು ಮಾಡಿದ್ರು. ಬಟ್ ಆ ದೆವ್ವದ ಜೊತೆನೆ ಅರ್ಜುನ್ ಲವ್ ಅಲ್ಲಿ ಬಿದ್ಬಿಟ್ರು. ಅರ್ಜುನ್ನ ಪ್ರೀತಿಯನ್ನ ಕಂಡು ಪ್ರಿಯಾ ಕೂಡ ಅರ್ಜುನ್ನ ವಾಪಸ್ ಲವ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದು ನಡೆದ ಸ್ಟೋರಿ ಅಂತ ಪ್ರಿಯಾ ಅರ್ಜುನ್ಗೆ ಹೇಳಿದ್ರು. ಅರ್ಜುನ್ ಹೇಳಿದ್ರು, ನಾನು ಅವತ್ತಿಂದ ಸರ್ಚ್ ಮಾಡ್ತಿದ್ದ ಹುಡುಗಿ ನೀನೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಆ ದೆವ್ವದ ವೇಷ ಹಾಕೊಂಡಿದ್ದು ನೀನೆ ಅಂತ ನನಗೆ ಗೊತ್ತಿತ್ತು. ಹೇಗೆ ಅಂತಂದ್ರೆ, ಮೊದಲನೆಯ ಬಾರಿಗೆ ದೆವ್ವದ ವೇಷದಲ್ಲಿ ನಾನು ನಿನ್ನ ತಬ್ಕೊಂಡೆ, ನಂತರ ಆ ದೆವ್ವನ ಹೇಗೆ ತಬ್ಕೊಂಡೆ ಅಂತ ತೋರಿಸ್ಲಿಕ್ಕೋಸ್ಕರ ಪ್ರಿಯಾ ರೂಪದಲ್ಲಿದ್ದ ನಿನ್ನ ತಬ್ಕೊಂಡೆ. ಆಗ ನನ್ಗೆ ಗೊತ್ತಾಯ್ತು ದೆವ್ವ ಮತ್ತೆ ನೀನು ಇಬ್ರು ಒಂದೇ ತರ ಇದ್ದೀರಾ, ನೀನೇನೆ ದೆವ್ವದ ವೇಷ ಹಾಕೊಂಡಿರೋದು ಅಂತ. ಆದ್ರೆ ನೀನಾಗ್ ನೀನೇ ಈ ವಿಚಾರವನ್ನ ಬಾಯ್ ಬಿಡ್ಲಿ ಅಂತ ನಿನ್ನ ಜೊತೆನೆ ನಾನು ಎಲ್ಲಾ ತನಿಖೆಯನ್ನ ಮುಂದುವರಿಸ್ದೆ. ಒಂದಲ್ಲ ಒಂದಿನ ಸತ್ಯವನ್ನ ಬಾಯ್ ಬಿಡ್ತೀಯ ಅನ್ಕೊಂಡಿದ್ದೆ, ಇವತ್ತು ನೀನು ಆ ಸತ್ಯವನ್ನ ಬಾಯ್ಬಿಟ್ಟೆ. ಆದ್ರೆ ನೀನ್ ಅವತ್ತು ಹೇಳಿದ್ದಲ್ವಾ, ನೀನು ನನ್ನ ಮುಖವನ್ನ ನೋಡಿದ ತಕ್ಷಣ ನಾನು ನಿನ್ನ ಸಾಯಿಸ್ತೀನಿ ಅಂತ. ಸೊ ಅದನ್ನ ನಾನು ಪಾಲಿಸ್ತೀನಿ. ಇವತ್ ನೀನ್ ನನಗೆ ಸಿಕ್ಕಿದ್ಯಾ, ನನ್ಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಬಟ್ ನಿನ್ನ ಮಾತನ್ನ ನೀನು ನಡೆಸ್ಕೊಳ್ಬೇಕು, ನೀನು ನನ್ನನ್ನ ಸಾಯಿಸ್ಬೇಕು ಅಂತ ಹೇಳಿ ಆಕೆಯ ಕೈಯಲ್ಲಿರುವ ಚಾಕುನ ತಗೊಂಡು ಇವರೇ ಚುಚ್ಕೊಂಡು ಸತ್ತೋಗ್ಬಿಡ್ತಾರೆ. I mean seriously, ಅಲ್ಲ ಇಲ್ಲಿ ಸಾಯೋ ನೆಸೆಸಿಟಿ ಏನಿತ್ತು ಗುರು? ಛೇ, ಇಷ್ಟೊಂದು ಇಷ್ಟ ಆದ ಹುಡುಗ ನನ್ನ ಚಾಕುನೇ ತಗೊಂಡು ಚುಚ್ಕೊಂಡು ಸತ್ತೋದ್ನಲ್ಲ ಅಂತ ಫುಲ್ಲು ಬೇಜಾರಾಗ್ಬಿಡ್ತಾರೆ ಪ್ರಿಯಾ. ಸೊ ಆತನ ದೇಹವನ್ನ ಅಪಾರ್ಟ್ಮೆಂಟ್ ನ ಸುತ್ತ ಗುಂಡಿ ತೋಡ್ಬಿಟ್ಟು ಹೂತ್ ಹಾಕ್ಬಿಟ್ಟು ವಾಪಸ್ ಮನೆಗೆ ಬರ್ತಾರೆ. ಫುಲ್ಲು ಬೇಜಾರ್ನಲ್ಲಿದ್ದಾರೆ. ಆ ಕಡೆ ಪ್ರತಾಪ್ ಅರ್ಜುನ್ ಐಟಮ್ಸ್ ಗಳನ್ನು ಎಲ್ಲ ಒಂದು ಡಬ್ಬದಲ್ಲಿ ಇಟ್ಟಿದ್ದಾರೆ. ಆ ಡಬ್ಬದಲ್ಲಿ ಟೇಪ್ ಕೂಡ ಇದೆ. ಪ್ರಿಯಾ ಕೇಳ್ತಾರೆ, ಆ ಟೇಪ್ ನಿಂದಲ್ವಾ ಅರ್ಜುನ್ದು ಅಂತ, ಅರ್ಜುನ್ ಡಬ್ಬದಲ್ಲಿ ಯಾಕೆ ಇಟ್ಟಿದ್ಯಾ ಅಂತ. ಆಗ ಪ್ರತಾಪ್ ಹೇಳ್ತಾರೆ, ನೋ ನೋ ನೋ, ಅದು ಅರ್ಜುನ್ದೇ, ಅರ್ಜುನ್ ಯಾವ್ದೋ ಹುಡುಗಿಗೆ ಈ ಟೇಪ್ ಅನ್ನ ಕೊಟ್ಟಿದ್ದಂತೆ, ಸೊ ಅದನ್ನ ತಂದಿಟ್ಕೊಂಡಿದ್ದಾನೆ ಅಂತ. ಈಗ ಮತ್ತೆ ಶಾಕ್ ಆಗ್ಬಿಡತ್ತೆ ಪ್ರಿಯಾಗೆ. ಚೇನ್, ನಾನು ಪ್ರತಾಪನನ್ನ ಪ್ರೀತಿಸ್ತಿದ್ದಿದ್ದು ಈ ಟೇಪ್ ಒಂದು ಅಂತ, ಆದ್ರೆ ಟೇಪ್ ನ ನಿಜವಾದ ಓನರ್ ಅರ್ಜುನ್, ಆತನನ್ನ ಪ್ರೀತಿಸಿ ನಾನು ಒಳ್ಳೆ ಕೆಲಸನೇ ಮಾಡಿದ್ದೆ, ಆದ್ರೆ ಈಗ ಆತ ಸತ್ತೋಗ್ಬಿಟ್ಟಿದ್ದಾನೆ ಅಂತ ಇನ್ನೂ ಬೇಜಾರ್ ಮಾಡ್ಕೊಂಡು ಅಳೋಕ್ ಶುರು ಮಾಡ್ತಾರೆ. ಹೀಗೆ ಇನ್ನೊಂದಷ್ಟು ದಿನಗಳು ಕಳೀತವೆ. ಪ್ರಿಯಾ ಇನ್ನು ಬೇಜಾರ್ನಲ್ಲೇ ಇದ್ದಾರೆ. ಆಗ ಅವರಿಗೆ ಒಂದು ಗಿಫ್ಟ್ ಬರುತ್ತೆ, ಜೊತೆಗೆ ಮೊಬೈಲ್ ನಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ, ಸ್ಮಶಾನದಲ್ಲಿ ಒಂದು ರಾತ್ರಿ ಅಂತ. ಅಂದ್ರೆ ಇವ್ರು ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಲಾಗಿರುತ್ತೆ ಸ್ಮಶಾನದಲ್ಲಿ ಒಂದು ರಾತ್ರಿ ಕಳೆದಾಗ ಏನೇನಾಯ್ತು ಅಂತ. ಈಗ ಪ್ರಿಯಾಗೆ ಡೌಟ್ ಬರುತ್ತೆ, ಅರ್ಜುನ್ ಇನ್ನು ಬದುಕಿರ್ಬೇಕು, ಅದಕ್ಕೆ ವಿಡಿಯೋ ಅಪ್ಲೋಡ್ ಆಗಿದೆ ಅಂತ. ಎದ್ನೋ ಬಿದ್ನೋ ಅಂತ ಸ್ಮಶಾನದ ಹತ್ರ ಹೋಗ್ತಾರೆ. ಸ್ಮಶಾನದಲ್ಲಿ ಅರ್ಜುನ್ ಇನ್ನು ಬದುಕಿ ನಿಂತಿದ್ದಾರೆ, ಪ್ರಿಯಾಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಬೇಸಿಕಲಿ ಒಂದ್ಸಲ ಪ್ರಿಯಾ ದೆವ್ವದ ರೂಪದಲ್ಲಿದ್ದಾಗ ಅರ್ಜುನ್ ಹೇಳಿರ್ತಾರೆ, ಒಂದಲ್ಲ ಒಂದಿನ ನೀನು ನನ್ನ ಹಿಂದೆ ಬೀಳೋ ತರ ಮಾಡ್ತೀನಿ ನೋಡು ಅಂತ. ಆ ಚಾಲೆಂಜ್ ಅನ್ನ ಪೂರೈಸ್ಲಿಕ್ಕೋಸ್ಕರ ಚಾಕು ತಗೊಂಡ್ ಚುಚ್ಕೊಂಡ್ರಂತೆ. ಅಂಡ್ ಜಾಸ್ತಿ ರಕ್ತ ಬರ್ತಿದ್ದಂಗೆ ಆ ಪಿಂಕಿ ಒಂದು ಮಾತ್ರೆ ಕೊಟ್ಟಿದ್ರಂತೆ. ಆ ಮಾತ್ರೆ ನುಂಗ್ಬಿಟ್ಟು ಇವ್ರು ಚಾಕು ತಗೊಂಡ್ ಚುಚ್ಕೊಂಡ್ರಂತೆ, ರಕ್ತ ಜಾಸ್ತಿ ಬರ್ಲಿಲ್ವಂತೆ. ಬಟ್ ಪ್ರಿಯಾ ಈತನನ್ನ ಸಮಾಧಿ ಒಳಗಡೆ ಹಾಕಿ ಮುಚ್ಚಿಬಿಟ್ರಂತೆ. ನಂತರ ಪಿಂಕಿ ಬಂದ್ಬಿಟ್ಟು ಸಮಾಧಿ ಓಪನ್ ಮಾಡ್ಬಿಟ್ಟು ಈತನನ್ನ ರೆಸ್ಕ್ಯೂ ಮಾಡಿದ್ರಂತೆ. I mean ಆಕೆ ಈತನ ಹಿಂದೆ ಬೀಳಿ ಅಂತ ತನ್ನ ಹೊಟ್ಟೆಗೆ ತಾನು ಚುಚ್ಕೊಂಡು ಈ ತರ ನಾಟಕ ಮಾಡಿದಂತೆ. ಫೈನಲಿ ಇಬ್ರಿಗೂ ಮದ್ವೆ ಆಗುತ್ತೆ. ಅದೇ ಮನೆಗೆ ವಾಪಸ್ ಹೋಗ್ತಾರೆ. ಅಲ್ಲಿ ಮೊದಲ ರಾತ್ರಿ ಅರೇಂಜ್ಮೆಂಟ್ ಆಗುತ್ತೆ. ಪ್ರಿಯಾಳ ಕೈಯನ್ನ ಅರ್ಜುನ್ ಹಿಡ್ಕೊಳ್ತಾರೆ. ಪ್ರಿಯಾ ನಾಚ್ಕೊಂತಿದ್ದಾರೆ, ಇದ್ಯಾಕೆ ಹಿಂಗ್ ನಾಚ್ಕೊಂತಿದ್ಯಾ, ಅವತ್ತು ರೊಮ್ಯಾಂಟಿಕ್ ಆಗಿ ಸಾಂಗ್ ಎಲ್ಲ ಹಾಡಿ ಏನೇನೋ ಕರ್ಮಕಾಂಡಗಳಾಗಿತ್ತಲ್ಲ ಅಂತ. ಪ್ರಿಯಾ ಹೇಳ್ತಾರೆ, ಏನ್ ಮಾತಾಡ್ತಿದ್ಯಾ, ಯಾವ ಕರ್ಮಕಾಂಡನೂ ಆಗಿರ್ಲಿಲ್ವಲ್ಲ ನಮ್ಮ ನಡುವೆ ಅಂತ. ಆಗ ಅರ್ಜುನ್ ಮತ್ತೆ ಪ್ರಿಯಾ ಇಬ್ರು ಶಾಕ್ ಆಗ್ತಾರೆ. ಹಾಗಿದ್ಮೇಲೆ ಅವತ್ತು ಯಾರ ಜೊತೆ ಆ ರೊಮ್ಯಾಂಟಿಕ್ ಸಾಂಗ್ ನಡೀತು ಅಂತ. ಆಗ ಇದ್ದಕ್ಕಿದ್ದಂತೆ ಮನೆಯ ಡೋರ್ ಓಪನ್ ಆಗುತ್ತೆ. ಅಲ್ಲಿ ಮತ್ತೊಂದು ಹುಡುಗಿ ವೇಷ ಹಾಕೊಂಡು ನಿಂತವಳೆ. ಸೊ ಬೇಸಿಕಲಿ ಆ ಹುಡುಗಿಯ ಜೊತೆ ಇವರ ರೊಮ್ಯಾಂಟಿಕ್ ಸಾಂಗ್ ನಡೆದಿತ್ತು. ಅಲ್ಲಿಗೆ ಮೂವಿ ಎಂಡ್ ಆಯ್ತು. ಮೋಸ್ಟ್ ಪ್ರಾಬಬ್ಲಿ ಸೆಕೆಂಡ್ ಪಾರ್ಟ್ ಕೂಡ ಬರ್ಬೋದು. ಇಲ್ಲಿಗೆ Love Me If You Dare ಕತೆ ಮುಗೀತು. Thank you so much watching. Take care, bye. Jai Hind, Jai Karnataka.